Radha, Kanaka, Shobha, Bharathi, Ramavathi, Saraswathi, Jayanthi and others ಇಷ್ಟು ಜನರ ಮೇಲೆ F I R ಆಗಿದೆ.
ಇಲ್ಲಿ ನೀವು ಸೇವಾ ಪ್ರತಿನಿಧಿಯವ್ರ ಮೇಲೆ ಮತ್ತೆ ಸದಸ್ಯರ ಮೇಲೆ ಬರ ಮಾಡ್ಬೇಕಿತ್ತ, ವೀರೇಂದ್ರ ಹೆಗ್ಗಡೆ ಮೇಲೆ ಎಂತಕ್ ಮಾಡಿರಿ ಕೇಳ್ರ.
ಹ್ಮ್ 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 ಕೈ ಕಟ್ಟಾಯ್ತಾ ನಿಮ್ದು?
ಹಾ, ಕಟ್ಟಾಯ್ತು. ಕಟ್ಟಾಯ್ತು ಅಂದ್ರೆ ಒಂದ್ ಎರಡು ನರದಲ್ಲ ಕೈ ಇದಿದ್ದಿತ್ತ, ಪೂರಾ ಓಡೋಡಿ ಆಯ್ತದ.
ಹ್ಮ್ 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 ಹ್ಮ್
ನಾನ್ ಹೇಳ್ದೆ, ಇಲ್ಲ ಯಾರನ್ನು ಕಳ್ಸ್ಕೊಡುದ್ ಬೇಡ ಸರ, ನನ್ಗೆ ಯಾವ ಇದು ಬೇಡ ನಂಗೆ, ನಾನು ಕೇಸ್ ವಾಪಸ್ ತಗೊಂಬ ಕಾತಿಲ್ಲ ಸರ್ ನನ್ನ ಹತ್ರ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಾನ್ ಕಣ್ಣೀರ್ ಹಾಕಿ ಬಂದಿದೆ, ಶ್ಯೆ ನನ್ನಂತಳಿ ಇರಬಾರ್ದು, ನಮ್ಗೆ ಇಷ್ಟು ಕಷ್ಟದ ಹೊತ್ತಿಗೆ ಒಂದ್ ಇದ್ ಮಾಡ್ಕೊಂಡೆ ನಮ್ಗೆ ಈ ತರ ಎಲ್ಲ ಮಾಡ್ತಾರಲ್ಲ, ಅಲ್ಲಿಂದ ನನ್ನ ಮನ್ಸು ನೋವು ಮಾಡ್ತು ಸರ್.
ಹ್ಮ್ ಹ್ಮ್
ಅದೇ ಕೇಸ್ ಗೀಸ್ ಎಲ್ಲ ಮಾಡ್ಕೊಂಬೇಡ, ನಿಮ್ಗೆ ನಿಮ್ಮ ಸಾಲ ಎಲ್ಲ ಮನ್ನಾ ಮಾಡ್ಬೇಕಾ, ಅದನ್ನೆಲ್ಲ ಮಾಡ್ಸಿ ಕೊಟ್ಟು ಅದು ಕೇಸ್ ವಾಪಸ್ ತಕಣಿ. ಕೈ ಬೇಕಂದ್ರೆ ಕೈ ಕೊಡ್ತೆ, ಜೀವ ಬೇಕಂದ್ರೆ ಜೀವ ಕೊಡ್ತೆ, ಕೈ ಸರಿ ಮಾಡೋಕ್ ಹೋದ್ರೆ ನೀವು ಬದುಕುದು ಒಂದೇ ತಿಂಗಳು, ನಂಗೆ ಗ್ಯಾರಂಟಿ ಕೊಡೋಕ್ ಆಗುದಿಲ್ಲ ಅಂದ್ರೆ ಸರ್.
ಹ್ಮ್ ಹಾ
ಐದು ನಿಮಿಷ ಹೆಚ್ಚು ಕಡಿಮೆ ಆದ್ರೆ ಇಪ್ಪತ್ತೈದು ರೂಪಾಯಿ ಫೈನ್ ನಮ್ ಸಂಘದಲ್ಲಿ.
ಹಾ ಫೈನ್ ಹಾಕ್ತಾರಾ? ಹಾ ಹಾ
ಹಾ, ಇಲ್ಲೇ ಡಾಕ್ಟರ್ ಹತ್ರ ಹೋಗಿ ಇರ್ಲಿ ಅಥವಾ ಎಲ್ಲ ದೇವಸ್ಥಾನಕ್ಕೆ ಹೊರಗಡೆ ಎಲ್ಲಿ ಹೋದಿದ್ರು ಹಣ ತಕ್ಕೊಂಡೋಗಿ ಮುಟ್ಸ್ರು ಇಪ್ಪತ್ತೈದು ರೂಪಾಯಿ ಫೈನ್ ಹಾಕ್ಲೇಬೇಕು ಅವ್ರು.
ಹ್ಮ್ ಹ್ಮ್ ಹಾ
ಸಾಯಂಕಾಲ ಏಳು ಗಂಟೆಯಿಂದ ಹತ್ತು ಗಂಟೆ ರಾತ್ರಿ ತನಕ ನಮ್ಮ ಮನೇಲಿ ಇದ್ರು.
ಹ್ಮ್ ಮನೆಯಲ್ಲೇ ಇದ್ರಾ?
ನೀವು ಒಂಚೂರು ಸ್ಟೇಷನ್ ಬನ್ನಿ, ಒಂಚೂರು ಅದು ನೀವು ಅರ್ಜಿ ಕೊಟ್ಟದ್ದು ನಿಮ್ದು ಅದು ಇದು ಒಂಚೂರು ಬೇರೆ ಇದ್ ಮಾಡ್ಲಿಕ್ಕೆ ಉಂಟು, ತಿದ್ದೋಕುಂಟು, ಅದ್ ಮಾಡೋಕುಂಟು, ಇದ್ ಮಾಡೋಕು ಅಂತ ಹೇಳಿ ಕಾಲ್ ಬರ್ತಾ ಇದ್ದಿತ್ ನಮ್ಗೆ.
ಹ್ಮ್ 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 ಹ್ಮ್
ದುಡ್ಡು ಗಿಡ್ಡು ಕೊಡೋರು, ಅದು ತಕೊಂಡು ನೀವು ಆ ಕೈ ತೊಳ್ಕೊಂಡು ಕೂತ್ಕೊಳ್ಳಿ ಅಂದ್ರ ಸ್ವಲ್ಪ ನನ್ನ ಪರೀಕ್ಷೆ ಮಾಡೋಕಿದ್ದಿರ್ಬಹುದಾ ಅಂದ್ರ.
ಹ್ಮ್ ಹ್ಮ್ ಹ್ಮ್
ನಾನ್ ಹೇಳ್ದೆ ನನಗ್ ದುಡ್ಡು ಬೇಡ, ನನಗ್ ನ್ಯಾಯ ಬೇಕು, ಯಾಕಂದ್ರೆ ನಾನು ಏನು ಅನ್ಯಾಯ ಮಾಡ್ಲಿಲ್ಲ.
ಹೌದು. ಹ್ಮ್
ಆವಾಗ ಹಳದಿ ಕಲರ್ ಪಾಸ್ ಪುಸ್ತಕ ಅಂದೇಳಿ ನಮಗ್ ಕೊಡ್ತಿದ್ದೀರಿ ಸರ್, ಸ್ಟಾರ್ಟಿಂಗ್ ಅಲ್ಲಿ ಕೊಟ್ಟಿದ್ರು ಹಳದಿ ಕಲರ್ ಪಾಸ್.
ಹ್ಮ್ ಕೊಟ್ಟಿದ್ರಾ? ಹಾ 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 ಹಾ
ಹಾ, ಉಳಿತಾಯಕ್ಕೆ ಹೆಚ್ಚು ಲಾಭಾಂಶ ಬರುದಿಲ್ಲ, ಅದು ಎರಡ್ ಪರ್ಸೆಂಟ್ ಒಂದ್ ಪರ್ಸೆಂಟ್ ಎಷ್ಟು ಹಾಕಿ ಕೊಡ್ತೀರ.
ಹ್ಮ್ ಹ್ಮ್
ಅದು ನೀವು ಸಾಲ ತಗೊಂಡಿರ್ತೀರಲ್ಲ, ಸಾಲ ತಗೊಂಡವರಿಗೆ ಅದು ಬಡ್ಡಿ ಬರುದು.
ಹ್ಮ್
ಮೆಂಬರ್ ಅವರ ಅವ್ರ ಇಪ್ಪತ್ತೈದು ರೂಪಾಯಿ ಫೈನ್ ಹಾಕ್ಲೇಬೇಕು ಅವ್ರಿಗೆ.
ಹ್ಮ್
ಪ್ರತಿ ವಾರ ಅವ್ರ ಅವ್ರಿಗೆ ಹೊರಗಡೆ ಮೇಲೆ ಅವ್ರ ಡ್ಯೂಟಿ ಅಂತೇಳಿ ಹೋಗ್ತಾರೆ, ಅವ್ರಿಗೆ ಅಂತ ಫೈನ್ ಇಲ್ಲ ಅಂತೇಳಿ ಹೇಳೋದಕ್ಕೆ ಗಲಾಟೆ ಬಿದ್ದಿದೆ.
ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ S K D R D P B C trust ಅಕ್ರಮ ಬಡ್ಡಿ ದಂಧೆ ರಾಜ್ಯದಾದ್ಯಂತ ನಡೀತಾ ಇರುವುದು ನಿಮಗೆ ಗೊತ್ತಿರಬಹುದು. ಚಿತ್ರದುರ್ಗದಲ್ಲಿ ಈಗಾಗಲೇ ಎರಡು F I R ಆಗಿದೆ S K D R D P B C ಟ್ರಸ್ಟ್ನ ವಿರುದ್ಧ. ಅನಿಲ್, ಶೀನಪ್ಪ ಮತ್ತೆ ಮೂವತ್ತೈದು ಜನರ ಮೇಲೆ F I R ಆಗಿರೋದು ನಿಮಗೆಲ್ಲ ಗೊತ್ತಿರಬಹುದು. ಇವತ್ತು ಮೂರನೇ F I R ಆಗಿದೆ. ಅದು ಕುಂದಾಪುರದ gangolli ಪೊಲೀಸ್ ಸ್ಟೇಷನ್ ಅಲ್ಲಿ ಸುಶೀಲಾ ಎನ್ನುವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಏಳು ಜನರ ಮೇಲೆ F I R ಆಗಿದೆ. ನೋಡ್ತಾ ಇದ್ದೀರಾ, ಭಾರತೀಯ ನೀತಿ ಸಂಹಿತಾ B N S two thousand twenty three U bar S three twenty nine four three fifty two three five ಈ ಸೆಕ್ಷನ್ ನಲ್ಲಿ F I R ಆಗಿದೆ. ರಾಧಾ, ಕನಕ, ಶೋಭಾ, ಭಾರತಿ, Ramavathi, Saraswathi, Jayanthi and others, ಇಷ್ಟು ಜನರ ಮೇಲೆ F I R ಆಗಿದೆ. ಯಾಕಂದ್ರೆ ನಾವು ಅವತ್ತಿಂದ ಹೇಳ್ತಾ ಬರ್ತಾ ಇದೀವಿ, ಯಾರು ಕೂಡ ಸಾಲ ಕಟ್ಟಿಲ್ಲ ಅಂದ್ರೆ ನಿಮ್ಮ ಸಂಘದ ಬೇರೆ ಸದಸ್ಯರು ಹೋಗಿ ಕೇಳಲಿಕ್ಕೆ ಹೋಗ್ಬೇಡಿ. ನಿಮ್ಮ ಸಂಘದಲ್ಲಿ ಹತ್ತು ಜನರಿದ್ದರೆ ಒಬ್ಬರು ಸಾಲ ಕಟ್ಟಿಲ್ಲ ಅಂದ್ರೆ ಒಂಬತ್ತು ಜನರು ಹೋಗಿ ಅಲ್ಲಿ ಕಿರುಕುಳ ಕೊಡಬೇಡಿ. ಅವರ ಸಂಘದ ಸದಸ್ಯರೇ ಈ ಮನೆಗೆ ಹೋಗಿ ಕಿರುಕುಳ ಮಾಡಿದ್ದು, ಬೈದಾಡಿದ್ದು, ಜಗಳ ಮಾಡಿದ್ದು, ಇವರ ಮೇಲೆ ಕೇಸಾಗಿದೆ, ಅವರ ಸಂಘದ ಸದಸ್ಯರ ಮೇಲೆ F I R ಆಗಿದೆ. ಇಲ್ಲಿ ಯಾರನ್ನು ನೋಡ್ಲಿಕ್ಕಿಲ್ಲ ನಾವು. ಯಾಕಂದ್ರೆ ಮತ್ತೆ ಕೂಡ ಹೇಳ್ತಾ ಇರೋದು ನಾವು ನಾವು ಸಂಘದ ಸದಸ್ಯರ ಪರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಸದಸ್ಯರಿಗೆ ಯಾರಿಗಾದ್ರೂ ತೊಂದರೆ ಆದ್ರೆ ನಾವು ಸ್ಪಂದನೆ ಕೊಡ್ತೀವಿ. ಸಂಘದ ಸದಸ್ಯರ ಮೇಲೆ ಯಾರಿಗೆ ತೊಂದರೆ ಆಗ್ಬಾರ್ದು ಅಂತ ನಾವು ಹೇಳ್ತಾ ಬಂದಿದ್ದೀವಿ. S K D R D P B C trust ನ ವಿರುದ್ಧ ನಮ್ಮ ಹೋರಾಟ ಇರೋದು. ಯಾಕಂದ್ರೆ ಸಾಲ ಕೊಡೋದವರು, ಕಲೆಕ್ಷನ್ ಮಾಡೋದು ಅವರು, ಅವ್ರದ್ದು ತಪ್ಪು ಇಲ್ಲಿ ಇರೋದು, ಸಂಘದ ಸದಸ್ಯರದ್ದು ತಪ್ಪಲ್ಲ ಇಲ್ಲಿ. ಸಂಘದ ಸದಸ್ಯರು ಒಬ್ರು ಕಟ್ಟಿಲ್ಲ ಅಂದ್ರೆ ಬಾಕಿಯವ್ರನ್ನೆಲ್ಲ ಎತ್ತಿ ಕಟ್ಟಿ ಜಗಳಕ್ಕೆ ಕಳಿಸ್ತಾರೆ. ಯಾಕಂತಂದ್ರೆ ಇಲ್ಲಿ ಸಂಘಕ್ಕೆ ಸಾಲ ಕೊಟ್ಟಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಸಂಘದ ಪಾಸ್ ಪುಸ್ತಕಕ್ಕೆ ಬ್ಯಾಂಕಿಂದ ಸಾಲ ಬಂದಿಲ್ಲ. ಇಲ್ಲಿ ಸಪರೇಟ್ ಸಪರೇಟ್ ಆಗಿ ಇಂಡಿವಿಜುವಲ್ ಆಗಿ ಒಬ್ಬೊಬ್ಬರಿಗೆ ಸಾಲ S K D R D P ಅಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನಿಮ್ಮ ಸಂಘ ರಚನೆ ಮಾಡಿದ್ದಾರೆ ಅಷ್ಟೇ, ಸಾಲ ಕೊಡ್ತಾ ಇರೋದು ಒಬ್ಬೊಬ್ಬರಿಗೆ ಒಂದೊಂದ್ ಸಲ. ನಿಮ್ಗೆ ಗೊತ್ತಿರ್ಬೋದು, ನಿಮ್ಗೆ ಶ್ರೀಶಕ್ತಿ ಆಗ್ಲಿ, ನವೋದಯ ಆಗ್ಲಿ, ಸಂಜೀವಿನಿ ಸಂಘದಲ್ಲಿ ಸಾಲಗಳು ಯಾವ ತರ ಬರ್ತಾ ಇದೆ. ನಿಮ್ಮ ಸಂಘದ ಖಾತೆಗೆ ಬ್ಯಾಂಕ್ನವರು ಹಣ ಹಾಕ್ತಾರೆ, ಸಂಘದ ಸದಸ್ಯರು ಮೊದಲೇ ಅರ್ಜಿ ಹಾಕಿರ್ತೀರಾ. ಈಗ ಒಂದು ಹತ್ತು ಜನಕ್ಕೆ ಹತ್ತು ಲಕ್ಷ ಸಾಲ ಬೇಕು ಅಂತಂದ್ರೆ ನಿಮ್ಮ ಹತ್ತು ಜನ ಅರ್ಜಿ ಹಾಕ್ಬೇಕು ಒಂದೇ ಸಲ. ಆ ಹತ್ತು ಲಕ್ಷ ರೂಪಾಯಿ ನಿಮ್ಮ ಸಂಘದ ಖಾತೆಗೆ ಬರ್ತದೆ, ಮತ್ತೆ ಅಲ್ಲಿಂದ ನೀವು ಒಂದೊಂದು ಲಕ್ಷ ಒಬ್ಬೊಬ್ರು ವಿಡ್ರಾ ಮಾಡ್ತೀರಾ. ಇದು ನಿಯಮ ಇರುವಂತದ್ದು. ಆದ್ರೆ ಇಲ್ಲಿ ಯಾವ ತರ ಇದೆ ನೀವು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಇಲ್ಲಿ ಸಂಘ ರಚನೆ ಮಾಡಿದ್ದಾರೆ, ಪಾಸ್ ಪುಸ್ತಕ ಕೊಟ್ಟಿಲ್ಲ, ಅಕೌಂಟ್ ಇದೆ ಅಷ್ಟೇ, ಬ್ಯಾಂಕಿಂದ ನಿಮ್ಮ ಸಂಘದ ಖಾತೆಗೆ ಹಣ ಬರುದು ಕೂಡ ಇಲ್ಲ. ಇಲ್ಲಿ ಇಂಡಿವಿಜುವಲ್ ಆಗಿ ಒಬ್ಬೊಬ್ಬರಿಗೆ ಸಾಲದ ಹಣ ಬರ್ತಾ ಇದೆ. ಎಲ್ಲಿಂದ? S K D R D P B C trust ನ ಅಕೌಂಟ್ ಇಂದ. ನಿಜವಾಗ್ಲೂ ನಿಯಮ ಪ್ರಕಾರ ಒಂದು ಸಾಲ ಕ್ಲಿಯರ್ ಆದ್ಮೇಲೆ ಇನ್ನೊಂದು ಸಾಲ ಕೊಡ್ಬೇಕು. ಆದ್ರೆ ಇಲ್ಲಿ ಏನ್ ಮಾಡ್ತಾ ಇದ್ದಾರೆ, ಒಬ್ರಿಗೊಮ್ಮೆ ಸಾಲ ಕೊಡ್ತಾ ಇದ್ದಾರೆ, ಇನ್ನೊಬ್ರಿಗೆ ಅವ್ರು ಅರ್ಧ ಅರ್ಧ ಆಗುವಾಗ ಇನ್ನೊಂದು ಸಾಲ ಕೊಡ್ತಾರೆ, ಇನ್ನೊಬ್ರಿಗೆ ಮತ್ತೆ ಕೊಡ್ತಾರೆ. ಈಗ ಎಲ್ಲರಿಗೂ ಒಟ್ಟಿಗೆ ಸಾಲ ಬರುದಿಲ್ಲ. ಹಾಗಾಗಿ ನೀವು ಯಾರು ಕೂಡ ಜವಾಬ್ದಾರಿ ಅಲ್ಲ. ಸಂಘದ ನಿಯಮದ ಪ್ರಕಾರ ನಿಮ್ಗೆ ಪಾಸ್ ಪುಸ್ತಕ ಕೊಡಬೇಕು, ಉಳಿತಾಯಕ್ಕೆ ಪಾಸ್ ಪುಸ್ತಕ ಕೊಡಬೇಕು. ನಿಮ್ಮ ಉಳಿತಾಯ ಎಲ್ಲಿದೆ ಹಣ? ನಾವು ಅವತ್ತಿಂದ ಹೇಳ್ತಾ ಬರ್ತಾ ಇದೀವಿ, ಉಳಿತಾಯ ಹಣ ಎಲ್ಲಾರ್ದು ಒಟ್ಟಿಗೆ ಇದ್ರೆ ಮಾತ್ರ ನೀವು ಜವಾಬ್ದಾರಿ ಆಗ್ತೀರಾ. ಸಂಘದ ನಿಯಮ ಹೌದು, ಒಬ್ರು ಕಟ್ಟಿಲ್ಲ ಅಂದ್ರೆ ಇನ್ನೊಬ್ರು ಜವಾಬ್ದಾರಿ ಆಗ್ತೀರಾ. ಆದ್ರೆ ಇಲ್ಲಿ ಯಾವ ತರ ಇದೆ, ಇಲ್ಲಿ ಸಂಘ ರಚನೆ ಮಾಡಿದರೆ ಅಷ್ಟೇ, ನೀವು ಹತ್ತು ಜನ ಒಟ್ಟಿಗೆ ಇದ್ದಾರೆ ಅನ್ನೋದಕ್ಕೆ ಯಾವ್ದು ಸಾಕ್ಷಿ ಇದೆ? ಬರೀ ಒಂದು ಪುಸ್ತಕದ ಬರ್ ಬರೆಯುವುದು ಅದು ಆಗುದಿಲ್ಲ. ಸಂಘಕ್ಕೆ ಪಾಸ್ ಪುಸ್ತಕ ಇರಬೇಕು, ನಿಮ್ಮಕ್ಕೆ ಉಳಿತಾಯಕ್ಕೆ ಪಾಸ್ ಪುಸ್ತಕ ಇರಬೇಕು, ಉಳಿತಾಯದ ಹಣ ಎಲ್ಲ ಒಟ್ಟಿಗೆ ಇರಬೇಕು, ಒಂದೇ ಅಕೌಂಟ್ ಅಲ್ಲಿ ಇರಬೇಕು. ಆದ್ರೆ ಇಲ್ಲಿ ಎಲ್ಲಿದೆ? ಹಾಗಾಗಿ ನೀವು ಜವಾಬ್ದಾರಿ ತಗೊಳ್ಳಿಕ್ಕೆ ಹೋಗಬೇಡಿ. ಯಾರಾದ್ರೂ ಸಂಘದ ಹಣ ಕಟ್ಟಿಲ್ಲ ಅಂದ್ರೆ ಬಾಕಿ ಸಂಘದವರು ಹೋದ್ರೆ ಇದೇ ಪರಿಸ್ಥಿತಿ ಬರ್ತದೆ, ನಿಮ್ಮ ಮೇಲೆ ಕೂಡ F I R ಆಗ್ತದೆ. ನಾವು ನೋಡ್ಲಿಕ್ಕಿಲ್ಲ, ನಾವು ಮೊನ್ನೆ ತನಕ ನಾವು ಹೇಳ್ತಾ ಬಂದಿದೀವಿ, ಇನ್ನು ಮಲ್ ಇನ್ನು ಮುಂದೆ ನಾವು ನೋಡ್ಲಿಕ್ಕಿಲ್ಲ. ಯಾರು ಕಟ್ಟಿಲ್ಲ ನೀವು ಬಾಕಿಯವರು ಬೇಕಿದ್ರೆ ಕಟ್ಟಿ, ಇಲ್ಲಾಂದ್ರೆ ಸುಮ್ಮನೆ ಇರಿ ನೀವು. ಯಾಕಂದ್ರೆ ಸರ್ಕಾರದ ಸುಗ್ರೀವಾಜ್ಞೆಯಲ್ಲಿ ಹೇಳಿದೆ, ಕಾನೂನು ಬಾಹಿರವಾಗಿ ಆರ್ ಬಿ ಐ ನಿಯಮ ಉಲ್ಲಂಘನೆ ಮಾಡಿ ಆರ್ ಬಿ I permission ಇಲ್ಲದೆ ಯಾರೆಲ್ಲ ಸಾಲ ಕೊಡ್ತಾ ಇದ್ದಾರೆ ಆ ಸಾಲ ಎಲ್ಲ ಮನ್ನಾ ಅಂತ ಹೇಳಿದ್ದಾರೆ. ಹಾಗಾಗಿ ಯಾರು ಕೂಡ ಸಾಲ ಕಟ್ಟಬೇಡಿ ಅಂತ ನಾವು ಹೇಳುದು. ಯಾಕಂದ್ರೆ ಧರ್ಮಸ್ಥಳ ಸಂಘಕ್ಕೆ ಆರ್ ಬಿ ಐ ಲೈಸೆನ್ಸ್ ಇಲ್ಲ, ಆರ್ ಬಿ ಐ ನಿಯಮ ಪಾಲನೆ ಮಾಡುದಿಲ್ಲ, ವಾರ ವಾರ ಬಡ್ಡಿ ಕಲೆಕ್ಷನ್ ಮಾಡ್ಲಿಕ್ಕೆ ಆರ್ ಬಿ ಐಲಿ ಪರ್ಮಿಷನ್ ಇಲ್ಲ. ಇದೆಲ್ಲ ತೋರಿಸಿದ್ರೆ ನೀವು ಕಟ್ಟಿ ಅಷ್ಟೇ. ಮತ್ತೆ ಬೇರೆಯವರು ಕಟ್ಟಿಲ್ಲ ಅಂದ್ರೆ ಏನು ಮಾತಾಡ್ಲಿಕ್ಕೆ ಹೋಗ್ಬೇಡಿ. ನೀವು ಆಗುದಾದ್ರೆ ಕಟ್ಟಿ, ಇಲ್ಲಾಂದ್ರೆ ಸುಮ್ಮನಿರಿ ಅಷ್ಟೇ. ಇನ್ನೊಬ್ರು ಕಟ್ಟಿಲ್ಲ ಅಂದ್ರೆ ನೀವು ಮಾತಾಡ್ಲಿಕ್ಕೆ ಹೋಗ್ಬೇಡಿ, ನಿಮ್ಮ ಮೇಲೆ ಕೂಡ F I R ಆಗ್ತದೆ. ಯಾಕಂದ್ರೆ ಮೊನ್ನೆಯಿಂದ ನಾವು ಹೇಳ್ತಾ ಬಂದಿದ್ವಿ, ಆದ್ರೂ ಕೂಡ ಕೇಳಲಿಲ್ಲ. ಇವತ್ತು gangolli ಸ್ಟೇಷನ್ ಅಲ್ಲಿ ಏಳು ಜನರ ಮೇಲೆ F I R ಆಗಿದೆ. ಯಾರು? ಸುಶೀಲಾ ಅವರ ಸಂಘದ ಸದಸ್ಯರೇ ಅವರೆಲ್ಲ, ಮತ್ತೆ ಸೇವಾ ಪ್ರತಿನಿಧಿ ಇರ್ಬೋದು, ಅವರ ಮೇಲೆ F I R ಆಗಿದೆ. ಅಲ್ಲಿ ಏನು ವಿಷಯ ನಡೆದಿದೆ, ಯಾರ ಮೇಲೆ ಕೇಸ್ ಆಗಿದೆ ಅಂತ ಸುಶೀಲಾ ಅವರಿಗೆ ಡೈರೆಕ್ಟ್ ಆಗಿ ನಾವು ಕಾಲ್ ಮಾಡೋಣ.
ಹಲೋ
ಹಲೋ ಮೇಡಮ್, ನಮಸ್ತೆ.
ನಮಸ್ತೆ ಸರ್.
SANCHARI STUDIO Santosh ಮಾತಾಡ್ತಾ ಇದ್ದೀನಿ.
ನಮಸ್ತೆ ಸರ್, ಹೇಳಿ.
ಆ gangolli ಪೊಲೀಸ್ ಠಾಣೆಯಲ್ಲಿ F I R ಆಗಿದೆ.
ಹೌದು.
ಆ ಯಾರ ಮೇಲೆ ಎಲ್ಲ ಆಗಿದೆ F I R ಹೇಳ್ತೀರಾ?
ಸೇವಾ ಪ್ರತಿನಿಧಿ ಮೇಲೆ, ಸದಸ್ಯರ ಮೇಲೆ, ವೀರೇಂದ್ರ ಹೆಗ್ಗಡೆ ಅವ್ರ ಮೇಲೆ.
ಹೌದಾ?
ಹೌದು.
ಇವತ್ತು F I R copy ಸಿಕ್ಕಿದೆಯಾ?
ನಿನ್ನೆ ತಗೊಂಡ್ ಬಂದೆ.
ಹೌದಾ? ನಿಮ್ಮ ನಿಮ್ಮ ಮೇಲೆ ಈಗ ಕೇಸ್ ಕೊಟ್ಟ ಮೇಲೆ ಏನೆಲ್ಲ ಒತ್ತಡ ಹಾಕಿದ್ರು? ಈ ಕೇಸ್ ತಗೊಳ್ಬಾರ್ದು, ಕೇಸ್ ವಾಪಸ್ ತಗೊಳ್ಳಿ ಅಂತೆಲ್ಲ ಒತ್ತಡ ಹಾಕಿದ್ರಲ್ಲ, ಏನೇನ್ ಮಾಡಿದ್ರು?
ಅದು ಇವರು ಗೋಪಾಲ್ ಪೂಜಾರಿ ಅಂತ ಹೇಳಿ ಮಾಜಿ ಶಾಸಕರು ಬೈಂದೂರು ವಿಧಾನಸಭೆ ಕ್ಷೇತ್ರದ, ಅವರು ಹತ್ರ ಹೋಗಿ ನನ್ಗೆ ಫಸ್ಟಿಗೆ ಆ ಕಾಲ್ ಬಂದಿತ್ತ. ನೀವು ಕಾಲ್ ಬಂದಿತ್ತಂದ್ರೆ ಹೊರಗಿನಿಂದ ಮಾತಾಡ್ಕೊಂತಿದ್ರಂತೆ. ಅವರು ಎಂ ಎಲ್ ಎರ್ನೆಲ್ಲ ಹಿಡ್ದು ಅವಳು ಕೇಸ್ ಮಾಡಿ ಬಂದಿದ್ಲ, ಒಬ್ಳೆ ಹೋದದಲ್ಲ ಸ್ಟೇಷನ್ ಗೆ ಮೂರ್ನಾಲ್ಕು ಜನ ಕರ್ಕೊಂಡ್ ಹೋಗಿದ್ಲ, ಹಾಗೆ ಹೀಗೆ ಎಲ್ಲ ಮಾತು ಕೇಳಿ ಬರ್ತಾ ಇದ್ದಿತ್ತ. ನಾನು ಅದಕ್ಕೊಂದಕ್ಕೂ ಮಾತಾಡ್ಲಿಲ್ಲ ಸರ್. ಏನ್ ಬೇಕಾದ್ರೂ ಹೇಳ್ಕೊಂಡೆ, ಆಡೋರು ಆಡ್ಕಂತಾನೆ ಇರ್ತಾರ ಅಂತ ಹೇಳಿ ನಾ ಸುಮ್ನೆ ಅದೇ. ಆಮೇಲೆ ಇವ್ರು ಗೋಪಾಲ್ ಪೂಜಾರಿಂದ ನಮ್ಮ ಮಾಜಿ ಶಾಸಕರಿಂದ ಕಾಲ್ ಬಂತ. ಕಾಲ್ ಬಂದು ಅವ್ರು ಹೇಳ್ರ, ಸುಶೀಲಕ್ಕ ಎಂತ ಮಾಡ್ತಾ ಇದ್ರಿ ಏನಂತ ಎಲ್ಲ ಕೇಳ್ರು. ಆಮೇಲೆ ನೀವು ಕಂಪ್ಲೇಂಟ್ ಮಾಡಿರಿ ಅಂತಲ್ಲ ಧರ್ಮಸ್ಥಳ ಸಂಘದವ್ರ ಮೇಲೆ ಅಂದ್ರ, ಹೌದ್ ಸರ್ ಅಂದೆ. ಎಂತಕ್ ಮಾಡೋದು ಕೇಳ್ರ. ನಂಗೆ ಸೇವಾ ಪ್ರತಿನಿಧಿ ಮನೆ ಸೇವಾ ಪ್ರತಿನಿಧಿ ಮತ್ತೆ ಸದಸ್ಯರೆಲ್ಲ ಬಂದು ನನ್ಗೆ ತುಂಬಾ ಟಾರ್ಚರ್ ಕೊಟ್ಟಿರು. ಅಂದ್ರೆ ಮನೆಗೆ ಏಳು ಗಂಟೆಯಿಂದ ಹತ್ತು ಗಂಟೆ ರಾತ್ರಿವರೆಗೆ ಒಂದೇ ಕಂತು ನಾನ್ ನಿಲ್ಸದ್ದು ಆ ದಿವ್ಸ, ಮಂಗಳವಾರ ಇಪ್ಪತ್ತೆಂಟನೇ ತಾರೀಕ. ಆ ದಿವ್ಸ ಒಂದೇ ಕಂತು ನಾನು ಸ್ಟಾಪ್ ಮಾಡಿದ್ ಸರ್. ನನ್ನ ಹತ್ರ ಹಣ ಇರ್ಲಿಲ್ಲ. ನಾನ್ ಮುಂದಿನ ವಾರ ಸೇರ್ಸಿ ಕಟ್ಟೆ ಅಂತ ಹೇಳಿ ಹೇಳ್ರು. ಬಂದ್ ಮನೆ ಬಂದ್ಕೊಂಡು ಏಳು ಗಂಟೆಯಿಂದ ಹತ್ತು ಗಂಟೆ ರಾತ್ರಿವರೆಗೂ ಕೂತ್ಕೊಂಡಿರ. ನಾನು ಅಷ್ಟೊತ್ತಿಗೆ ಏನ್ ಮಾಡ್ಬೇಕಿತ್ತ ಕೇಳೆ. ನಾನು ನಿಮ್ಮ ಗಮನಕ್ಕೆ ಯಾರ ರಾಜಕೀಯ ವಿಷಯಕ್ಕೆ ತಂದಿದ್ನ ನಾನ? ಇಲ್ಲಲ್ಲ. ನಾನು ಇದು ನಂದು ಪರ್ಸನಲ್, ಯಾಕಂದ್ರೆ ಸಂಘ ಸಂಸ್ಥೆ ಅದು ರಾಜಕೀಯ, ನಿಮ್ಮ ಗಮನಕ್ಕೆ ತರುವುದು ರಾಜಕೀಯ ವಿಷಯದ ಬಗ್ಗೆ, ಅದಕ್ಕೋಸ್ಕರ ನಿಮ್ಗೆ ಯಾರಿಗೂ ಹೇಳಿಲ್ಲ ಸರ್ ಅಂತ ಹೇಳಿ ಹೇಳ್ದೆ. ಅಷ್ಟೊತ್ತಿಗೆ ಇರ್ಲಿ, ನೀವು ಸೇವಾ ಪ್ರತಿನಿಧಿಯವ್ರ ಮೇಲೆ ಮತ್ತೆ ಸದಸ್ಯರ ಮೇಲೆ ಬರ ಮಾಡ್ಬೇಕಿತ್ತ, ವೀರೇಂದ್ರ ಹೆಗ್ಗಡೆ ಮೇಲೆ ಎಂತಕ್ ಮಾಡಿರಿ ಕೇಳ್ರ. ಅಷ್ಟೊತ್ತಿಗೆ ನಾನ್ ಹೇಳ್ದೆ, S K D R D P trust B C trust ಇರೋದೇ ವೀರೇಂದ್ರ ಹೆಗ್ಗಡೆ, ಅದಕ್ಕೆ ಅಧ್ಯಕ್ಷರು ಅವರೇ ಅಲ್ಲ, ಹ್ಮ್ ಅದಕ್ಕೋಸ್ಕರ ನಾನು ಅವ್ರ ಮೇಲೆ ಮಾಡಿದೆ ಅಂದ. ಅವ್ರ ಮೇಲೆ ಅಂತ ಮಾಡಿದ್ರು, ಅವ್ರು ನಿಮ್ಮನೆ ಬಂದ್ ಕೂತ್ಕೊಂಡಿರ ಯಾಕೆಂದ್ರೆ ಅವ್ರು ನಮ್ಮನೆ ಬಂದ್ ಕೂತ್ಕೊಂಡಿಲ್ಲ, ಅವ್ರ ಮಾತಾಡ್ದೆ ಒಂದ್ ಹುಲ್ಲು ಕಡ್ಡಿನೂ ಅಲ್ಲಾಡುದಿಲ್ಲ.
ಹೌದು.
ಅಂದ್ರಲ್ಲಿ ಅವ್ರಿನ್ ಇವ್ರಿನ್ ಕಳ್ಸ್ಕೊಡುದು ಅವ್ರೇ ಅಲ್ಲ. ನೀವು ಮನೆ ಬಾಗಿಲಿಗೆ ಹೋಗಿ ಕೂತ್ಕೊಳ್ಳಿ, ಅವ್ರಿಗೆ ಬ್ಯಾಡ್ದಿದ್ ಮಾತೆಲ್ಲ ಆಡಿ ಅವ್ರ ಹೆದರ್ಕೊಂಡ ಎಲ್ಲಿಂದಾರು ಸಾಲ ಸೂಲ ಮಾಡ್ಕ ಬಂದ್ ಕಟ್ಟತ್ರ ಅಂತೇಳಿ ಹೇಳಿ ಇದ್ ಮಾಡುದು ಅವ್ರೇ ಅಲ್ಲ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೋಸ್ಕರ ಅವ್ರ ಮೇಲೆ ಮಾಡಿದೆ ಅಂದೆ.
ಹ್ಮ್.
ಇರ್ಲಿ ಏನೇ ಇರ್ಲಿ, ನೀವು ಅದನ್ನು ವಾಪಸ್ ತಗೊಳ್ಳಿ, ನಾವು ಯಾರ ಸದಾನಂದ್ರ ಅಂತೇಳಿ ಹೇಳಿ ಅವ್ರ ಪಿ ಅವ್ರನ್ನ ಕಳ್ಸ್ಕೊಡ್ತು ಮನೆಗೆ ಅಂತೇಳಿ ಹೇಳಿ.
ಹ್ಮ್ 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 ಹ್ಮ್
ನಾನ್ ಹೇಳ್ದೆ, ಆ, ಇಲ್ಲ ಯಾರನ್ನು ಕಳ್ಸ್ಕೊಡುದ್ ಬೇಡ ಸರ್, ನನ್ಗೆ ಯಾವ ಇದು ಬೇಡ ನಂಗೆ, ನಾನು ಕೇಸ್ ವಾಪಸ್ ತಗೊಂಡ್ ಕಾತಿಲ್ಲ ಸರ್ ನನ್ನ ಹತ್ರ.
ಹ್ಮ್. ಹ್ಮ್. ಹ್ಮ್
ಆಯ್ತು ಸರಿ, ಅವ್ರ ಹತ್ರ ಮಾತಾಡ್ತೇನೆ ನಾನು ಅಂತೇಳಿ ಹೇಳಿ ಕಾಲ್ ಇಟ್ರು ಸರ್ ಅವ್ರು.
ಹ್ಮ್ ಹ್ಮ್
ಆ, ಆಮೇಲೆ ಹರೀಶ್ ಹರೀಶ್ ಅಣ್ಣ ಕೊಡ್ಪಡಿ ಅಂತ ಅವರು ಕಾಲ್ ಮಾಡಿದ್ರು.
ಹ್ಮ್
ಅವ್ರು ಶೀಲಕ ಹೀಗ್ ಮಾಡ್ರಿ ಅಂತಲ್ಲ ಅಂತೇಳಿ ಹೇಳಿ, ಏನೇ ಇಲ್ಲಿ ನಿಮ್ಮ ಅಣ್ಣ ತಮ್ಮ ಇದ್ದಾಗೆ ನಾನು ನಂದೊಂದ್ ಮಾತ್ ಕೇಳಿ ಅದೇ ಕೇಸ್ ಗೀಸ್ ಎಲ್ಲ ಮಾಡ್ಕೊಂಬೇಡ, ನಿಮ್ಗೆ ನಿಮ್ಮ ಸಾಲ ಎಲ್ಲ ಮನ್ನಾ ಮಾಡ್ಬೇಕಾ, ಅದನ್ನೆಲ್ಲ ಮಾಡ್ಸಿ ಕೊಟ್ಟು ಅದು ಕೇಸ್ ವಾಪಸ್ ತಕಣಿ, ಸ್ಟೇಷನ್ ಬನ್ನಿ, ನೀವ್ ಏನಂತ ಗೊತ್ತಿತ್ತ ಹೊರಗಿನಿಂದ ನಿಮ್ಗ ನಿಮ್ ಬಗ್ಗೆ ಬಾರಿ ಒಂದ್ ಇದಿತ್ತು.
ಹ್ಮ್. ಹ್ಮ್.
ಯಾಕಂದ್ರೆ ಯಾರ ಹತ್ರ ಯಾವ ಸಂಘ ಸಂಘದಲ್ಲಿ ಯಾವ ಬ್ಯಾಂಕಿನಾಗಲಿ ಯಾವ ಸೊಸೈಟಿಯಲ್ಲಿ ಸಾಲ ಮಾಡ್ರು ಒಂದ್ ರೂಪಾಯಿನೂ ಅವ್ರು ಡ್ಯೂ ಮಾಡ್ಕೊಂತೂ ಇಲ್ಲ, ಕೊಡದೆ ಇದ್ದದ್ದು ಇಲ್ಲ. ಹೊರಗಿನಿಂದ ತುಂಬಾ ನಿಮ್ಗೆ ಒಂದ್ ಮಾತಿ ಒಳ್ಳೆ ಮಾತಿತ್ತು, ಒಂದ್ ಒಳ್ಳೆ ಅಭಿಪ್ರಾಯ ಇತ್ತು.
ಹ್ಮ್.
ಇದೊಂದ್ ಇದ್ ಮಾಡ್ಕೊಂಡ್ ಬೇಡ, ನೀವು ಒಂಚೂರ್ ಬನ್ನಿ ಸ್ಟೇಷನ್ಗೆ, ನಾನು ಅವ್ರ ಹತ್ರ ಮಾತಾಡ್ತೆ, ಹಾಗೆ ಆ ಕೇಸ್ ಒಂದ್ ಇದ್ ಮಾಡಿ ಹಾಕಿ ಅಂತ ಹೇಳಿ ಹೇಳಿದ್ರು.
ಹ್ಮ್. ನಿಮ್ ಕೈ ಏನೋ ಆಕ್ಸಿಡೆಂಟ್ ಆಗಿ ಏನೋ ಇದಾಗಿದೆ ಅಂತ ಹೇಳಿದ್ರಲ್ಲ, ಏ- ಏನಾಗಿದೆ ಅದು ಕೈ?
ಕೈ ಒಂದು ಮಾರ್ಚ್ ಐದನೇ ತಾರೀಕು, ನಾಳೆ ಮಾರ್ಚ್ ಐದನೇ ತಾರೀಕು ಐದು ವರ್ಷ ಆಯ್ತು ಸರ್. ನಾನು ಧರ್ಮಸ್ಥಳಕ್ಕೆ ಹೊರಟಿದೆ.
ಹ್ಮ್.
ನಾನು ತೀರ್ಥ ಸ್ನಾನ ಮಾಡ್ಕೊಂಡು ಸೀದಾ ಸಿರ್ಸಿಗೆ ಹೋಗುವಳ್ ನಾನು.
ಹಾ.
ಅದಕ್ಕೆ ಹೋಗ್ತಾ ಇರೋತ್ತಿಗೆ ಇಲ್ಲೇ ತಲ್ಲೂರ್ ಅಂತ ಹೇಳಿ ಹೇಳಿ ನಮ್ಮ ಊರ ಹತ್ರನೇ ಪಕ್ಕಕ್ಕೆ ಕಾರ್ ನಾಯಿ ಅಡ್ಡ ಬಂದು, ನಮ್ಮನೆಯವರೇ ಡ್ರೈವಿಂಗ್ ಮಾಡುದ, ನಮ್ಮನೆ ಡ್ರೈವರ್ ಸಚಿಂದ ಅವರೇ ಡ್ರೈವಿಂಗ್ ಮಾಡ್ತಾ ಇದ್ದಾರೆ.
ಹ್ಮ್. ಹ್ಮ್.
ನಾಯಿ ಅಡ್ಡ ಬಂದದ್ ಸರ್. ನಾಯಿ ಅಡ್ಡ ಬಂದ್ ಕಾರ್ ಉಲ್ಟಾ ಪಲ್ಟ ಉಲ್ಟಾ ಪಲ್ಟಾ ಇವಾಗ ಕಮಚ್ ಬಿದ್ದು ಗರ್ಚ್ಕಂತ ಹೋದ್. ಆಗ ನನ್ ಗ್ಲಾಸ್ ಒಂಚೂರು ಓಪನ್ ಇದ್ದಿತ್ತ ಕಾರಿಂದ, ಅದಕ್ ಕೈ ಸಿಕ್ಕಬಿಟ್ಟು ಕೈ ಇದಾಗಿ ಹೋತ್ ಸರ್.
ಹ್ಮ್. ಕೈ ಕಟ್ಟಾಯ್ತಾ ನಿಮ್ದು?
ಹಾ, ಕಟ್ಟಾಯ್ತು. ಕಟ್ಟಾಯ್ತು ಅಂದ್ರೆ ಒಂದ್ ಎರಡು ನರದಲ್ಲ ಕೈ ಇದಿದ್ದಿತ್ತ ಪೂರಾ ಓಡೋಡಿ ಆಯ್ತದ. ಅದ ಇಲ್ಲ ಕುಂದಾಪುರ ಆದರ್ಶಕ್ಕೆ ಹೋದ್ರೆ ಇಲ್ಲ ಆಗುದಿಲ್ಲ, ಮಣಿಪಾಲ್ ಕೊಯ್ನಿ ಅಂದ್ರೆ ಮಣಿಪಾಲ್ ಡಾಕ್ಟರ್ ಬಂದ್ರೆ ಕೈ ಆದ್ರೆ ಕೈ ಮಾಡ್ಕೊಡಿ ಸರ್, ನಂಗ್ ಮಕ್ಳು ಇನ್ನು ಸಣ್ಣವ್ರು, ಕೆಲ್ಸ ಮಾಡುವಂಗಿಲ್ಲ, ನಮ್ದು ಕೆಲ್ಸ ನಾವ್ ಮಾಡ್ಕೊಡ್ಬೇಕು.
ಹ್ಮ್.
ಹಾಗಾದ್ರೆ ನಿಮ್ಮ ಕೈ ಬೇಕಂದ್ರೆ ಕೈ ಕೊಡ್ತೆ, ಜೀವ ಬೇಕಂದ್ರೆ ಜೀವ ಕೊಡ್ತೆ, ಕೈ ಸರಿ ಮಾಡೋಕ್ ಹೋದ್ರೆ ನೀವು ಬದುಕುದು ಒಂದೇ ತಿಂಗಳು, ನಂಗೆ ಗ್ಯಾರಂಟಿ ಕೊಡಕ್ ಆಗುದಿಲ್ಲ ಅಂದ್ರೆ ಸರ್.
ಹ್ಮ್ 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 ಹ್ಮ್.
ಹಾಗಾಗಿ ಕೈ ತೆಗೋ ಕೇಳಿದೆ.
ಆ ಆ ಸಮಯದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಏನು ನಿಮ್ಗೆ ಸಹಾಯ ಮಾಡಿದ್ದಾರಾ?
ಇಲ್ಲ ಇಲ್ಲ, ಏನು ಮಾಡ್ಲಿಲ್ಲ.
ಇನ್ಶೂರೆನ್ಸ್ ಹಣ ಏನೋ ಅದನ್ನು ಕೂಡ ನೀವು ಸಂಘಕ್ಕೆ ಕಟ್ಟಿದ್ದೀರಂತ ಹೇಳಿದ್ರೆ ಹೌದಾ?
ಹೌದೌದು, ನಂಗೆ ಇನ್ಶೂರೆನ್ಸ್ ಬಂದದ ಹಣದಲ್ಲೇ ನಾ ಸಂಘಕ್ಕೆಲ್ಲ ಕಟ್ಕೊಂಡಿದ್ದೆ ಸರ್.
ಹೌದಾ?
ಹೌದು, ಕಾರಿಂದ ಗಾಡಿ ಮೇಲೆ ಇನ್ಶೂರೆನ್ಸ್ ಪಾಸ್ ಆಯ್ತಲ್ಲ, ಡಿಸ್ಚಾರ್ಜ್ ಮಾಡ್ಕೊ ಬರಕ್ಕೂ ನನ್ಗೆ ಒಂದ್ ಹತ್ತ್ ಹದ್ನಾರು ಸಾವಿರ ರೂಪಾಯಿ ಕಡಿಮೆ ಆಯ್ತು ಸರ್.
ಹ್ಮ್ ಹ್ಮ್ ಹ್ಮ್.
ಆದ್ರೂ ನನ್ ತಮ್ಮ ಮನೆ ಬಂದ ನಮ್ಮ ಅಕ್ಕನ್ ಮಕ್ಕಳಿನ ಚಿನ್ನ ಎಲ್ಲ ತಗೊಂಡೆ ಅಡ ಇಟ್ಟು ಅದನ್ನ ಕೊಟ್ಟು ಒಂದ್ ಎರಡ್ ದಿವ್ಸ ಅವ್ರ ಹತ್ರ ಟೈಮ್ ತಗೊಂಡೆ, ದುಡ್ಡು ಅಡ್ಜಸ್ಟ್ ಆಗೋ ತನಕ ಟೈಮ್ ತಗೊಂಡು ಆಮೇಲೆ ಡಿಸ್ಚಾರ್ಜ್ ಆಗಿ ಬಂತ್.
ಹ್ಮ್.
ಮಾರನೇ ದಿನನೇ ಇದು ಲಾಕ್ ಡೌನ್ ಆಯ್ತು, ನೀವು ಇಲ್ಲಿ ಇರುದ್ ಬೇಡ, ಮತ್ತೆ ಇಲ್ಲೆಲ್ಲ ಕೊರೋನಾ ಗಿರೋನಾ ಅಂಗಡಿ ಎಲ್ಲ ಬಂದಿತ್ತ, ಅದಕ್ಕೆ ನೀವು ಇಲ್ಲಿ ಇರುದ್ ಬೇಡ, ಮನೆಯಲ್ಲೇ ಹೋಗಿ ಇದ್ ಮಾಡ್ಕೊಳ್ಳಿ, ಕುಂದಾಪುರ ಆಸ್ಪತ್ರೆಗೆ ನೀವು ಫಸ್ಟ್ ಚಿನ್ಮಯಕ್ ಹೋಗಿರಲ್ಲ, ಅಲ್ಲೇ ನೀವು ಸ್ಟಿಚ್ ಎಲ್ಲ ಬಿಡ್ತೀನಿ, ಮತ್ತ ಇಲ್ಲಿ ಬರುದ್ ಬೇಡ, ನಿಮ್ ದೊಡ್ಡ ಕೈಗೆ ನೋವು ಶುರು ಆದ್ರೆ ಅಕಸ್ಮಾತ್ ವಾಪಸ್ ಇದಾದ್ರೆ ಗಾಯಿಗೆ ಹಸಿ ಆದ್ರೆ ನೀವು ಇಲ್ಲಿ ಬನ್ನಿ ಅಂತ ಹೇಳಿ ಮಣಿಪಾಲ್ ಡಾಕ್ಟರ್ ಡಿಸ್ಚಾರ್ಜ್ ಮಾಡಿ ಬಿಟ್ರ. ಅಲ್ಲಿಂದ ಬಂದು ಲಾಕ್ ಡೌನ್ ಆಯ್ತು. ಲಾಕ್ ಡೌನ್ ಅಲ್ಲಿ ಮೂರ್ ತಿಂಗಳು ಹಣ ಕೊಟ್ಟಕ್ಕಿಲ್ಲ ಅಂತ ಮುಂದುವರ್ಸಿ ಕಟ್ಟಿ ಅಂತ ಹೇಳಿ ಬಡ್ಡಿ ಹಾಕಿ ಕಟ್ಟಿ ಅಂತ ಹೇಳಿ ಮುಂದುವರ್ಸಿರ. ಆದ್ರೂ ಮುಂದುವರ್ಸಿದವಾಗ ಮೂರ್ ತಿಂಗಳು ಕಳೆದ ನಂತರ ನನ್ನ ಹತ್ರ ದುಡ್ಡು ಇರ್ಲಿಲ್ಲ ಆಯ್ತು. ನಾ ಸಂಘಕ್ಕೆ ಹೋಗಿದ್ದೆ, ನಾನು ಸಂಘಕ್ಕೆ ಹೋಗಿದ್ದೆ, ಸಂಘಕ್ಕೆ ಭೇಟಿ ಕೊಡ್ತಾ ಇದ್ದೆ. ಸಂಘಕ್ಕೆ ಹೋದಾಗ ಅದ ನನ್ನ ಮೇಡಮ್ ಹೆಸರು ರಾಧಾ, ರಾಧಾ ನನ್ನ ಹತ್ರ ದುಡ್ಡಿಲ್ಲ, ನಾನು ನಮ್ದು ಇನ್ಶೂರೆನ್ಸ್ ದುಡ್ಡೆಲ್ಲ ಬಂದ್ರ ಮೇಲೆ ಸೇರ್ಸಿ ಕಟ್ತೆ, ನನ್ನ ಹತ್ರ ಈಗ ದುಡ್ಡಿಲ್ಲ, ನನ್ನ ಹತ್ರ ನಮ್ಗ ಇವ್ರಿಗೆ ಯಜಮಾನ್ರಿಗೂ ಕೆಲ್ಸ ಗಿಲ್ಸ ಇಲ್ಲ, ಮನೆಯಲ್ಲೇ ಇದ್ರಲ್ಲ ಗೊತ್ತಿತ್ತಲ್ಲ ನಿನ್ಗೆ ಅಂತೇಳಿ ಹೇಳ್ದೆ. ಆ ಆದ್ರೂ ಅವಳು ಸಿಟ್ಟು ಬಂದು ನೀ ಹಣ ಇಲ್ದಿದ್ರೆ ನೀನೇ ನೀನೇ ಎಲ್ಲ ಅಡ್ಜಸ್ಟ್ ಮಾಡ್ಕೊ ತಗೊಂಡೆ ಕಟ್ಟಿ ಬಾ ಅಂದ್ರೆ ಬುಕ್ ತೆಗ್ದು ಬಿಸಾಕ್ದಾಳ ಸರ್.
ಹೌದಾ?
ಈ ನಿರ್ಣಯ ಬುಕ್ ತೆಗ್ದು ಬಿಸ. ಅವತ್ತೆ ನಾನ್ ಕಣ್ಣೀರ್ ಹಾಕಿ ಬಂದಿದೆ, ನನ್ನಂತಳಿ ಇರಬಾರ್ದು, ನಮ್ಗೆ ಇಷ್ಟು ಕಷ್ಟದ ಹೊತ್ತಿಗೆ ಒಂದ್ ಇದ್ ಮಾಡ್ಕೊಂಡೆ ನಮ್ಗೆ ಈ ತರ ಎಲ್ಲ ಮಾಡ್ತಾರಲ್ಲ, ಅಲ್ಲಿಂದ ನನ್ನ ಮನ್ಸು ನೋವು ಮಾತು ಸರ್. ಇಲ್ಲಿ ತನಕ ಈ ಹಂತಕ್ ಬಂದ್ ಮುಟ್ಟಿತ್ತು. ಆವತ್ತೇ ನೋವಾದ ಮನ್ಸು ನಂದದು.
ನಿಲ್ಸೋದಕ್ಕೆ ಏನ್ ಕಾರಣ?
ನನ್ನ ಹತ್ರ ಹಣ ಇರ್ಲಿಲ್ಲ ಸರ್. ನನ್ನ ಹತ್ರ ಹಣ ಇರ್ಲಿಲ್ಲ. ಮತ್ತೆ ಯೂಟ್ಯೂಬ್ ಅಲ್ಲ ಇದು ನಿಮ್ದು ಪ್ರಚಾರ ಎಲ್ಲ ನೋಡ್ತಾ ಇದ್ದಿದ್ದೆ ನಾನು. ಅದ್ರಕ್ಕಿಂತ ಮೊದ್ಲು ಒಂದ್ ಐದಾರು ತಿಂಗಳ ಹಿಂದಿಂದ ನೋಡ್ಕೊಂತ ಬಂದಿದ್ದೆ ನಾನು. ಆದ್ರೂ ನಾನು ಇಷ್ಟೆಲ್ಲ ಮುಂದುವರಿಬೇಕಂತ ನನ್ ಮನ್ಸಿನಲ್ಲಿ ಇರ್ಲಿಲ್ಲ. ನಾ ಕೇಸ್ ಗೀಸ್ ಮಾಡ್ಬೇಕು, ಅದ್ ಅದ್ ಮಾಡ್ಬೇಕು, ಇದೆ ಅಂತ ಮಾಡ್ಬೇಕಂದ ಅನ್ಸ್ಲಿಲ್ಲ ನನ್ಗೆ. ಇದು ಫೈನ್ ವಿಷಯದೆಲ್ಲ ಗಲಾಟೆ ಐತೆ ಸಂಘದಲ್ಲೇ.
ಯಾವ ಫೈನ್?
ಇದು ನಾವು ಒಂದ್ ಐದು ನಿಮಿಷ ಹೆಚ್ಚು ಕಡಿಮೆ ಆದ್ರೆ ಸಂಘಕ್ಕೆ ಹೋಗುದ, ಐದು ನಿಮಿಷ ಹೆಚ್ಚು ಕಡಿಮೆ ಆದ್ರೆ ಇಪ್ಪತ್ತೈದು ರೂಪಾಯಿ ಫೈನ್ ನಮ್ ಸಂಘದಲ್ಲಿ.
ಫೈನ್ ಹಾಕ್ತಾರ?
ಹಾ, ಇಪ್ಪತ್ತೈದು ರೂಪಾಯಿ ಫೈನ್ ಹಾಕತ್ರ ಯಾರಿಗೆ ಹೇಳಿ. ಕಡೆ ಕಡೆಗೆ ಅಂತ ಮಾಡ್ರೆ ಕೆಲ್ಸಕ್ ಹೋಗೋರಿ ಸ್ವಲ್ಪ ರಿಯಾಯಿತಿ ಬಿಟ್ರೆ, ಕೆಲ್ಸಕ್ ಹೋಗದಿದ್ರೆ ಕಂಪಲ್ಸರಿ I ಐದು ಮೂವತ್ತಕ್ಕೆ ಸಂಘ ಸಂಜೆ ಐದು ಮೂವತ್ತೈದು ರಿಕ್ವೆಸ್ಟ್, ಐದು ಐದ್ ನಿಮಿಷ ರಿಯಾಯಿತಿ. ಅದ್ರ ನಂತರ ಬಂದವ್ರಿಗೆ ಇಪ್ಪತ್ತೈದು ರೂಪಾಯಿ ಫೈನ್. ಅದ್ ಏನೇ ಇರ್ಲಿ, ಆಸ್ಪತ್ರೆದಲ್ಲಿ ಇರ್ಲಿ, ಹುಷಾರಿಲ್ದೆ ಡಾಕ್ಟರ್ ಹತ್ರ ಹೋಗಿ ಇರ್ಲಿ, ಅಥವಾ ಎಲ್ಲ ದೇವಸ್ಥಾನಕ್ಕೆ ಹೊರಗಡೆ ಎಲ್ಲಿ ಹೋದಿದ್ರು ಹಣ ತಕ್ಕೊಂಡೋಗಿ ಮುಡ್ಸ್ರು ಇಪ್ಪತ್ತೈದು ರೂಪಾಯಿ ಫೈನ್ ಹಾಕ್ಲೇಬೇಕು ಅವ್ರು. ಈ ವಾರ ಅಲ್ದೆ ಬರುವಾರ ಹಾಕ್ಬೇಕು. ಆ ತರ ಕಂಡೀಷನ್.
ಏಳು ಜನರ ಮೇಲೆ F I R ಏನಾಗಿದೆ, ಅವರೆಲ್ಲ ನಿಮ್ಮ ಸಂಘದ ಸದಸ್ಯರೇ ಎಲ್ಲರೂ?
ಸದಸ್ಯರ ನಾವು ಹದ್ನಾಲ್ಕು ಹದ್ಮೂರ್ ಜನ ಇದ್ರು ಸರ್. ಮೂರ್ನಾಲ್ಕು ಜನ ನಮ್ಮನೆ ಬಾಗಿಲು ಬರ್ಲಿಲ್ಲ, ಅದಕ್ಕೋಸ್ಕರ ನಾ ಹೆಸರು ಕೊಡ್ಲಿಲ್ಲ.
ಬರ್ಲಿಲ್ಲ, ಹ್ಮ್ ಹ್ಮ್ ಬಂದಿದ್ಯಾವತ್ತು ನಿಮ್ಮ ಮನೆಗೆ ಬಂದಿದ್ಯಾವತ್ತು ಅವರು?
ಇಪ್ಪತ್ತೆಂಟನೇ ಜನವರಿ, ಹೌದು ಇಪ್ಪತ್ತೆಂಟು ಮಂಗಳವಾರ.
ಹ್ಮ್ ಎಷ್ಟೊತ್ತಿಗೆ ಬಂದ್ರು?
ಸಾಯಂಕಾಲ ಏಳು ಗಂಟೆಯಿಂದ ಹತ್ತು ಗಂಟೆ ರಾತ್ರಿ ತನಕ ನಮ್ಮ ಮನೇಲಿ ಇದ್ರು.
ಹ್ಮ್. ಮನೆಯಲ್ಲೇ ಇದ್ರಾ?
ನನ್ನ ಹತ್ರ ದುಡ್ಡಿಲ್ಲ ಮೇಡಮ್, ನೀವು ಹೋಗಿ ಈಗ ನಾಳೆ ಮುಂದಿನ ವಾರ ನಾ ಸೇರ್ಸಿ ಕಟ್ತೇನೆ, ನಾನ ನಾನ್ ಮೋಸ ಮಾಡುದಿಲ್ಲ ನಾನ ಅಂತೇಳಿ ಹೇಳ್ರು.
ಹ್ಮ್. ಹ್ಮ್.
ಇಲ್ಲ, ನಾವು ನಿನ್ ಹತ್ರ ದುಡ್ಡು ಇಲ್ದೆ ಅಲ್ಲ, ನೀನ್ ಯಾರೋ ಹೇಳದ್ ಮಾತು ಕೇಳ್ಕೊಂಡು ನೀನ್ ಎಂತ ಏನೋ ಒಂದ್ ಮಾಡ್ಕೊಂಡು ಕಾಣ್ತಾ ಇದ್ದೆ, ನನ್ನ ಕೆಲ್ಸ ನೀ ಕಿತ್ಕೊಂಡ್ ಕಂದಳಿ ಕಾಣ್ತಾ ಇದ್ದೆ, ಹಾಗೆ ಹೀಗೆ ಅನ್ಕೊಂಡ್ ಕೂಡ ಬೇಕಾದ್ರೆ ನಮ್ ಮನೆ ಒಳಗ್ ಬೇಕಾದ್ರೂ ಹೋಗಿ ನೀ ಚೆಕ್ ಮಾಡಿ ನೋಡ್, ನನ್ನ ಹತ್ರ ಇಲ್ಲ ಅನ್ನೋಕ್ ಇನ್ನೂರು ರೂಪಾಯಿ ಇತ್ತು ಅಷ್ಟೇ.
ಹ್ಮ್. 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 ಹ್ಮ್.
ಬಿಟ್ರೆ ನನ್ ಎರಡು ಗಂಡ್ ನಮ್ಮದು ನಮ್ಮ ಯಜಮಾನ್ರಂದು ವಾರಕ್ಕೆ ಐದೂವರೆ ಸಾವಿರ ರೂಪಾಯಿ ತುಂಬ್ಬೇಕು ಸರ್ ನಾನು.
ಹ್ಮ್ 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 ಅವರು ಕೂಡ ಸಂಘದಲ್ಲಿ ಇದ್ದಾರಾ?
ಐದೂವರೆ ಸಾವಿರ. ಹಾ
ಅವರು ಕೂಡ ಸಂಘದಲ್ಲಿ ಇದ್ದಾರಾ?
ಹಾ, ನಮ್ಮ ಮನೆಯವರು ಇದ್ರು ಬೇರೆ ಸಂಘದಲ್ಲೇ, ಶ್ರೀ ಪಂಜುರ್ಲಿ ಅಂತ ಹೇಳಿ ಹೇಳಿ, ನಮ್ದು ಶ್ರೀ ಮೂಕಾಂಬಿಕಾ.
ಹ್ಮ್. ಹ್ಮ್. ಮತ್ತೆ ಗಲಾಟೆ ಆಗಿದ್ದಕ್ಕೆ ಮತ್ತೆ ಈ ನೀವು ಅವತ್ತು ನನಗೆ ಕಾಲ್ ಮಾಡಿದ್ರಿ.
ಹಾ
ಆಮೇಲೆ ಕಾಲ್ ಮಾಡಿದ ಕೂಡಲೇ ಅವರು ನಾವು ಲೈವ್ ಕಾರ್ಯಕ್ರಮ ಮಾಡಿದ್ದು, ಅಷ್ಟೊತ್ತಿಗಾಗ್ಲೇ ಅವರು ಓಡೋದ್ರು.
ಹೌದು ಸರ್. ಹಾ
ಮತ್ತೆ ನೀವು ಮರುದಿವಸ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದ?
ಹೌದು ಹೌದು ಸರ್. ಅಲ್ಲ, ಅದು ಊರು ಹೋಗ್ ಹೋಗೋತ್ತಿಗೂ ನಾನೀಗ ಹೆದರ್ಕೊಂಡು ಓಡಿ ಹೋತೆ ಅಂದೇಳಿ ನೋಡ್ಬೇಡ ನೀನ, ನಾ ಹೆದರ್ಕೊಂಡು ಓಡ್ ನಿಮ್ಗೂ ತುಂಬಾ ಬೈದಿರಲ್ಲ ಸರ್.
ಹಾ. ಹ್ಮ್. ಹೌದೌದು ಹೌದು ಹೌದು ಹೌದು.
ಹಾ ಓ ಹೆದರ್ಕ ಓಡಿ ಹೋತೆ ಅಂದೇಳಿ ನೋಡ್ಬೇಡ ನೀನ, ಆ ನಾಳೆಗೆ ಅಂತ ಅಂದೇಳಿ ನೋಡ್ಕಂತು ನಾವ್ ಅಂದೇಳಿ ಹೇಳಿ ಹೋದ್ರು.
ಹ್ಮ್. ಹ್ಮ್. ಬೇರೆ ಕಡೆ ಎಲ್ಲೋ ಇದ್ರಂತಲ್ಲ, ನಿಮ್ಗೆ ಏನೋ ತೊಂದರೆ ಕೊಡ್ತಾ ಇದ್ದಾರೆ ಮತ್ತೆ ಕೂಡ.
ಅಂದ್ರೆ ನಮ್ಗೆ ಪದೇ ಪದೇ ಫೋನ್ ಬರ್ತಿದ್ದಿತ್ತು ಸ್ಟೇಷನ್ ಇಂದ, ಬನ್ನಿ ಬನ್ನಿ ಅಂತೇಳಿ ಹೇಳಿ, ಬನ್ನಿ ನೀವು ಒಂಚೂರು ಸ್ಟೇಷನ್ ಬನ್ನಿ, ಒಂಚೂರು ಅದು ನೀವು ಅರ್ಜಿ ಕೊಟ್ಟದ್ದು ನಿಮ್ದು ಅದು ಇದು ಒಂಚೂರು ಬೇರೆ ಇದ್ ಮಾಡ್ಲಿಕ್ಕೆ ಉಂಟು, ತಿದ್ದಕ್ಕುಂಟು, ಅದ್ ಮಾಡೋಕುಂಟು, ಇದ್ ಮಾಡೋಕು ಅಂತ ಹೇಳಿ ಕಾಲ್ ಬರ್ತಾ ಇದ್ದಿತ್ತು ನಮ್ಗೆ.
ಹ್ಮ್. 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 ಹ್ಮ್ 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 ಹ್ಮ್.
ಅದಕ್ಕೋಸ್ಕರ ನಂಗ್ ಮನೇಲಿ ಇದ್ರ ಮತ್ತೆ ನಂಗೊಂಥರ ಟಾರ್ಚರ್ ಕಂಡಾಗ ಆಯ್ತದು. ಇದು ಇವತ್ತು ಕಾಲ್ ಬರ್ತಾ ಇರೋದು ನೋಡಿ, ನಾನು ಎತ್ತಿ ಮಾತಾಡದೆ ಇದ್ರೆ ನಾನು ಆ ನನ್ ಮೇಲೆ ಬೇರೆ ಅಪಪ್ರಚಾರ ಮಾಡೋರು ಅಂತೇಳಿ ಎತ್ತೆತ್ತಿ ಮಾತಾಡ್ತಿದ್ದೆ.
ಹ್ಮ್. ಹ್ಮ್. ಹ್ಮ್.
ನಾನು ಕಾಲ್ ರಿಸೀವ್ ಮಾಡಿ ಮಾತಾಡ್ತಿದ್ದೆ.
ಹ್ಮ್.
ನನ್ಗೊಂಥರ ಟೆನ್ಷನ್ ತರ ಆಯ್ತು ಸರ್. ನಂಗೆ ಈಗ ನಿಮ್ಮ ಹತ್ರ ಮಾತಾಡ್ತಾ ಇದ್ರು ಸರ್, ನಂದದು ಕೈ ಇದಾಯ್ತಲ್ಲ, ನಂಗದು ನರ ಹಿಂಡ್ತಾನೆ ಇತ್ತು ಒಳಗೆ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಕೂತ್ಕೊಂಡು ನಿಮ್ಮಿಬ್ರು ಸಾಲ ಮನ್ನಾ ಅಂತ, ಆ ನೀವು ಅವ್ರು ಏನಾರು ದುಡ್ಡು ಗಿಡ್ಡು ಕೊಡೋರು ಅದು ತಕೊಂಡು ನೀವು ಆ ಕೈ ತೊಳ್ಕೊಂಡು ಕೂತ್ಕೊಳ್ಳಿ ಅಂದ್ರ, ಸ್ವಲ್ಪ ನನ್ನ ಪರೀಕ್ಷೆ ಮಾಡೋಕಿದ್ದಿರ್ಬಹುದಾ ಅಂದ್ರ.
ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ನಾನ್ ಹೇಳ್ದೆ ನನಗ್ ದುಡ್ಡು ಬೇಡ, ನನಗ್ ನ್ಯಾಯ ಬೇಕು, ಯಾಕಂದ್ರೆ ನಾನು ಏನು ಅನ್ಯಾಯ ಮಾಡ್ಲಿಲ್ಲ.
ಹೌದು.
ಒಂದ್ ವಾರ ದುಡ್ಡಿಲ್ಲ ಅಂದ್ರು ಕೂಡ ಮನೆ ಬಳಿ ಬಂದ್ ಕೂತ್ಕೊಂಡಿರಂದೇಳಿ ಹೇಳ್ರ ನನ್ನನ್ನ ಅವ್ರು ಅರ್ಥ ಮಾಡ್ಕೊಂಡ್ಲಿಲ್ಲ.
ಹ್ಮ್.
ಎಷ್ಟು ಕಷ್ಟದಲ್ಲಿದ್ರು ಅವಳ ಕೈ ಹೋದ್ರು ಗಂಡನ್ ದುಡ್ಸ್ಕೊಂಡ್ ತಕೊಂಡ್ ಬಂದ್ ಕೊಟ್ಟಿದ್ದಾಳ ಸಂಘಕ್ಕೆ ದುಡ್ಡು, ಎಲ್ಲೆಲ್ಲೂ ಒಂದ್ ರೂಪಾಯಿ ಮೋಸ ಮಾಡ್ಲಿಲ್ಲ, ಯಾರಿಗೂ ಆಟ ಹಾಕ್ಲಿಲ್ಲ ಅವಳ ಅಂದೇಳಿ ಅವ್ರು ನನ್ನನ್ನ ಅರ್ಥ ಮಾಡ್ಕೊಂಡೆ ಬಂದು ಕೂತಿರಂದ್ರ ಮೇಲೆ ನಾನ್ ಅದ್ರ ನಾನ್ ಕೇಸ್ ವಾಪಸ್ ತಕಂತಿಲ್ಲ, ನನ್ಗೆ ಅದು ಬೇಡ, ನಂಗ್ ದುಡ್ಡು ಬೇಡ, ನನ್ಗೆ ನನ್ಗೆ ನ್ಯಾಯ ಬೇಕು ಅಂತೇಳಿ ಹೇಳ್ದೆ ಸರ್.
ಹ್ಮ್. ಹೌದು ಹೌದು. ಹ್ಮ್. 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 ಈಗ ಸುಗ್ರೀವಾಜ್ಞೆ ಬಂದ್ಮೇಲೆ ಈಗ ಕಟ್ಟುನಿಟ್ಟಾಗಿ ಎಲ್ಲ ಸ್ಟೇಷನ್ ಅಲ್ಲೂ F I R ಆಗ್ತಾ ಇದೆ.
ಹೌದು
ಇದು ಮೂರನೇ F I R S K D R D P ಅವರ ಮೇಲೆ ಆಗ್ತಾ ಇರೋದು.
ಹೌದು
ಇಲ್ಲಿ ಸಂಘದ ಸದಸ್ಯರ ಮೇಲೆ ಆಗಿದೆ.
ಹಾ
ಯಾಕಂದ್ರೆ ಆ, ನೀವು ವೀರೇಂದ್ರ ಹೆಗ್ಗಡೆ ಅವರ ಮೇಲೆ ಕೂಡ ಕೊಟ್ಟಿದ್ದೀರಾ, ಅಲ್ಲಿ ಅವರು F I R ಮಾಡ್ಲಿಲ್ಲ, ಮಾಡ್ಬೇಕಿತ್ತು, ಮಾಡ್ಲಿಲ್ಲ. ಸಂಘದ ಸದಸ್ಯರ ಮೇಲೆ ಮಾಡಿದ್ದಾರೆ. ನೀವು ಕೂಡ ಅರ್ಥ ಮಾಡ್ಕೊಳ್ಳಿ, ಆ ಯಾರ ಮೇಲೆ ನಾವು ಕಂಪ್ಲೇಂಟ್ ಕಂಪ್ಲೇಂಟ್ ಕೊಟ್ರು F I R ಆಗೋದು ಸಂಘದ ಸದಸ್ಯರ ಮೇಲೆನೆ.
ಹಾ
ಹಾಗಾಗಿ ಯಾರು ಕೂಡ ಸಾಲ ಕಟ್ಟಲಿಲ್ಲ ಅಂದ್ರೆ ಹೋಗ್ಬಾರ್ದು. ನೀವು ಕಟ್ಟೋದಾದ್ರೆ ಕಟ್ಟಿ, ಇಲ್ಲಾಂದ್ರೆ ಬಿಡಿ. ನೀವು F I R ಮಾಡಿದ್ರ ಒಂದು ಒಳ್ಳೆ ಕೆಲಸ ಮಾಡಿದ್ರಿ. ಯಾಕಂತಂದ್ರೆ ನ್ಯಾಯ ಸಿಗ್ಬೇಕು ಎಲ್ಲರಿಗೂ. ನಿಮ್ಮ ಒಂದು F I R ಇಂದ ಒಂದು ಸಾವಿರ ಜನಕ್ಕಾದ್ರೂ ನ್ಯಾಯ ಸಿಗ್ತದೆ.
ಹೌದು ಸರ್.
ಯಾಕಂದ್ರೆ ಹತ್ತು ಸಾವಿರ ಜನ ಇದರಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಊರು ಬಿಟ್ಟು ಹೋಗಿದ್ದಾರೆ, ಸಾಲ ಕಟ್ಟಿ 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 ಮನೆ ಮಠ ಎಲ್ಲ ಮಾರಿದ್ದಾರೆ, ಎಷ್ಟೋ ತೊಂದರೆ ಅನುಭವಿಸಿದ್ದಾರೆ. ಇದಕ್ಕೆಲ್ಲದಕ್ಕೂ ನ್ಯಾಯ ಸಿಗ್ಬೇಕು. ಯಾಕಂದ್ರೆ ನೀವು ಇಷ್ಟು ವರ್ಷದಿಂದ ನೀವು ಕಟ್ಟಿದ ಹಣಕ್ಕೆ ಲೆಕ್ಕ ಸಿಗ್ಬೇಕಲ್ಲ. ಉಳಿತಾಯ ಕಟ್ಟಿದ್ದೀರಾ, ಇನ್ಶೂರೆನ್ಸ್ ಕಟ್ಟಿದ್ದೀರಾ, ಯಾವುದಕ್ಕೂ ಬಾಂಡ್ ಇಲ್ಲ, ಎಲ್ಲ ಡೂಪ್ಲಿಕೇಟ್ ಕೊಟ್ಟಿದ್ದಾರೆ, ಎಲ್ಲದೂ ಲೆಕ್ಕಾಚಾರ ಆಗ್ಲಿ, ನಮ್ಗೆ ಯಾರ ಋಣ ಬೇಡ.
ನನಗೆ ಧರ್ಮಸ್ಥಳ ಸಂಘದಿಂದ ನನ್ ನಾ ಬೇಡ್ಕೊಂಡ್ ತಿಂತ ಬಿಟ್ರೆ ಈ ತರ ನಾನು ವಂಚನೆ ಮಾಡಿ ತಿನ್ನೋದಿಲ್ಲ. ಒಂದ್ ರೂಪಾಯಿನೂ ನನಗ್ ಬೇಡ, ಲೆಕ್ಕಾಚಾರ ಕೊಡಿ ನನಗೆ. ಕೋರ್ಟ್ ಮುಖಾಂತರ ನಾನ್ ಬ್ಯಾಂಕಿಗೆ ಕಟ್ತೆ, ನಾನ್ ಮಾತ್ರ ಸುಳಿದಕ್ಕೆ ತಗೊಂಡೋಗಿ ಕಟ್ಟುದಿಲ್ಲ. ಕಲೆಕ್ಷನ್ ಪಾಯಿಂಟ್ ಇಲ್ಲಿ ನಾನ್ ಕೊಟ್ಟು ವಾರ ವಾರ ಕಟ್ಟೋಕ್ ಆಗುದಿಲ್ಲ. ನನಗ್ ಲೆಕ್ಕಾಚಾರ ಕೊಡಿ, ಪಿ ಆರ್ ಕೆ ಬಾಂಡ್ ಕೊಡಿ, ನಂಗೆ ದಾಖಲಾತಿ ಕೊಡಿ, ಪಾಸ್ ಪುಸ್ತಕ ಕೊಡಿ. ನಾವು ಫಸ್ಟ್ ಸ್ಟಾರ್ಟಿಂಗ್ ಸೇರುವತ್ತಿಗೆ ಎರಡ್ ಸಾವಿರದ ಎರಡರಲ್ಲಿ ನಾನು ಸಂಘಕ್ಕೆ ಸೇರಿದೆ ಸರ್.
ಅಂದ್ರೆ ಇಪ್ಪತ್ತ್ ಮೂರು ವರ್ಷ ಆಯ್ತು ನೀವು ಸಂಘ ಸಂಘದಲ್ಲಿ.
ಎರಡು ಸಾವಿರದ ಎರಡರಲ್ಲಿ ಸಂಘಕ್ಕೆ ಸೇರಿದೆ. ಆವಾಗ ಬಾಂಧವ್ಯ ಸಂಘದಲ್ಲಿ ಮಾಡಿದ್ ನಾವು ಕಾರ್ವಿಕೆರೆಯಲ್ಲಿ. ಆವಾಗ ಹಳದಿ ಕಲರ್ ಪಾಸ್ ಪುಸ್ತಕ ಅಂತೇಳಿ ನಮಗ್ ಕೊಡ್ತಿದ್ದೀರಿ ಸರ್. ಸ್ಟಾರ್ಟಿಂಗ್ ಅಲ್ಲಿ ಕೊಟ್ಟಿದ್ರು ಹಳದಿ ಕಲರ್ ಪಾಸ್. ಹಾ, ಉಳಿತಾಯ ಕಟ್ಟಿದ್ದೆ, ಅದ್ರೆಲ್ಲ ಬರ್ದು ಕೊಡ್ತಿದ್ದೀರ, ಇಂತಿಷ್ಟು ಉಳಿತಾಯ ಆಗಿದ್ದು ಇಂತಿಷ್ಟು ಅಂತ ಹೇಳಿ ಹೇಳಿ ಬರ್ದು ಕೊಡ್ತಿದ್ದೀರ. ಅದ್ರ ನಂತರ ಅದನ್ನ ಬಿಟ್ರ ಮೇಲೆ ಮತ್ತೆ ಪಾಸ್ ಬುಕ್ ಬುಕ್ ಕೊಡ್ಲಿಲ್ಲ. ನಾನು ಯೋಜನಾಧಿಕಾರಿ ಮೇಲೆ ಒಂದ್ ಪ್ರಶ್ನೆ ಹಾಕಿದೆ, ಸರ್ ನಮ್ದು ಉಳಿತಾಯ ಎಲ್ಲ ಉಂಟಲ್ಲ ಸರ್, ಆ ಮತ್ತೆ ಇದು ಲಾಭಾಂಶ ಬಂದಿತ್ತಂದೇಳಿ ಹೇಳ್ತಾರಲ್ಲ, ಲಾಭಾಂಶ ಯಾವ್ದು ಉಳಿತಾಯದ ಮೇಲೆ ಬರುದಾ, ನಾವು ಸಾಲ ತಕೊಂಡು ನಾವು ಸಾಲ ಬಡ್ಡಿ ಕಟ್ಟಿ ಇರುತ್ತಲ್ಲ ಬಡ್ಡಿ ಮೇಲೆ ಬರುದಾ ಕೇಳಿದೆ. ಅದು ನೀವು ಸಾಲದ ಉಳಿತಾಯಕ್ಕೆ ಹೆಚ್ಚು ಲಾಭಾಂಶ ಬರುದಿಲ್ಲ, ಅದು ಎರಡ್ ಪರ್ಸೆಂಟ್ ಒಂದ್ ಪರ್ಸೆಂಟ್ ಎಷ್ಟು ಹಾಕಿ ಕೊಡ್ತೀರಾ, ಅದು ನೀವು ಸಾಲ ತಗೊಂಡಿರ್ತೀರಲ್ಲ, ಸಾಲ ತಗೊಂಡವರಿಗೆ ಅದು ಬಡ್ಡಿ ಬರುದು. ಹಾಗಾದ್ರೆ ಸರ್ ಎಲ್ಲರಿಗೂ ಹಂಚಿ ಕೊಡ್ತೀರಂತ್ರಲ್ಲ, ಸಾಲ ತೆಗ್ದವರಿಗೂ ತೆಗಿದಿದ್ದವರಿಗೂ ಎಲ್ಲರಿಗೂ ಹಂಚಿ ಕೊಡ್ತೀರಂತ್ರಲ್ಲ, ಅವ್ರು ಎಂತ ಹೇಳ್ರ ಗೊತ್ತಾ ಸರ್ ಯೋಜನಾಧಿಕಾರಿ, ಅವರಷ್ಟೇ ನೀವು ಚಪ್ಪಲಿ ಸಂಸ್ಕೊಂಡಿರಿಯಾ, ನೀವು ಒಂದೇ ಸಲ ಹಾಕಿ ಕಟ್ರಿ, ಹಾ ಆ ತರ ಮಾತಾಡ್ರ ಅವ್ರ ಆ ದಿವ್ಸ.
ಈಗ ನಿಮ್ಗೆ ಲಾಭಾಂಶ ಕೊಟ್ಟಿದ್ದಾರಾ? ಲಾಭಾಂಶ ಸಿಕ್ಕಿದ್ಯಾ?
ಇಲ್ಲ ಇಲ್ಲ ಕೊಡ್ಲಿಲ್ಲ. ಬಂದ್ ಮೂರ್ ತಿಂಗಳಾಯ್ತು, ಲಾಭಾಂಶ ಕೊಡ್ಲಿಲ್ಲ. ನಾನ್ ನಮ್ಗ ಅದಕ್ಕೆ ನಾನು ಒಂದೊಂದೇ ಪ್ರಶ್ನೆ ಹಾಕ್ತಾ ಬಂದೆ, ಒಂದ್ ವರ್ಷದಿಂದ ನಾನು ಈ ಲೆಕ್ಕಾಚಾರ ನೋಡ್ಕೊಂತ ಬಂದಿದೆ. ಆ ಮೇಡಮ್ ಇದು ನೀವು ವಾರ ವಾರದ ಹಣ ಕಲೆಕ್ಟ್ ಮಾಡ್ತೀರಿ ಅಲ್ಲ, ತಿಂಗಳಿಗೆ ಒಂದ್ಸಲ ಸ್ಟೇಟ್ಮೆಂಟ್ ಹಾಕತ್ರಿ ಅಲ್ಲ, ವಾರ ಸ್ಟೇಟ್ಮೆಂಟ್ ಬರ್ಬೇಕಲ್ಲ, ಅದು ಕೇಳಿದೆ. ಮತ್ತೆ ಪಿಂಕ್ ಸ್ಲಿಪ್ ಅನ್ಸು ಶುರು ಮಾಡ್ರ ಬ ನಿರ್ಣಯ ಬುಕ್ ಅಲ್ಲ, ಈ ಪಿಂಕ್ ಸ್ಲಿಪ್ ಯಾಕೆ ಮೇಡಮ್ ಅನ್ಸ್ತಾ ಇದ್ರಿ ಅದನ್ನು ಕೇಳಿದೆ ನಾನು. ಪ್ರಶ್ನೆ ಮೇಲೆ ಪ್ರಶ್ನೆ ಹಾಕಿದೆ. ಇದು ಲಾಭಾಂಶ ಕೊಟ್ಟಿದೆ ಅಂತೇಳಿ ವೀರೇಂದ್ರ ಹೆಗ್ಡೆ ಅವರು ಅಲ್ಲಿ ದೊಡ್ಡ ಸ್ಟೇಜ್ ಮಾಡಿ ಮಾತಾಡಿದ್ರಲ್ಲ, ಅದು ಆರ್ನೂರು ಕೋಟಿ ಲಾಭಾಂಶ ಕೊಟ್ಟಿದೆ ಅಂತೇಳಿ ಹೇಳಿದ್ ನಾ ಶೌರ್ಯ ತಂಡಕ್ಕೆ ಕಳ್ಸಿದೆ ಸರ್. ಶೌರ್ಯ ತಂಡಕ್ಕೆ ಕಳ್ಸಿದ್ದೆ ಸರ್. ಇವ್ರ ಸೇವಾ ಪ್ರತಿನಿಧಿಯವರಿಂದ ನಾನು ಹನ್ನೊಂದು ಗಂಟೆ ಟೈಮಿಗೆ ಶೌರ್ಯ ತಂಡಕ್ಕೆ ಹಾಕಿದೆ ನಾನು ಅದ. ಇವರಿಂದ ನಾಲ್ಕು ಇಪ್ಪತ್ತಕ್ಕೆ ನಾನು ಕಾಲ್ ಬಂದಿದ್ದೆ ಸೇವಾ ಪ್ರತಿನಿಧಿ. ಅಲ್ಲ ಸುಶೀಲ, ನೀನು ಶೌರ್ಯ ತಂಡಕ್ಕೆಲ್ಲ ಆ ತಂಡಕ್ಕೆಲ್ಲ ಗುಂಪಿಗೆಲ್ಲ ಎಂತ ಕಳ್ಸಿದ್ ನೀನು, ಎಂತ ಕಳ್ಸಿದೆ? ಆರ್ನೂರು ಕೋಟಿ ಲಾಭಾಂಶ ಕಳ್ಸಿದ್ ವೀರೇಂದ್ರ ಹೆಗ್ಡೆ ಅಂತ ಹೇಳೋದು ಅದ್ರನ್ನೇ ಅದ್ರನ್ನೆಂತ ಕಳ್ಸದ್ ನೀನು? ಅಲ್ಲ ಅದು ಕಳ್ಸಿದ್ ನಿಮ್ಗೆ ಎಂತ ತೊಂದ್ರೆ ಆಯ್ತು? ಅದು ಅವ್ರು ಮಾತಾಡೋದು ನನಗ್ ಬೈದದ್ದು ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೆ, ರೆಕಾರ್ಡ್ ಮಾಡ್ಕೊಂಡಿದ್ದೆ ನಾನು ಅದನ್ನ. ನೀವು ಅದಕ್ಕೆಲ್ಲ ಎಂತ ಕಳ್ಸೋದು, ನೀವು ಬೇಕಾದ್ರೆ ನಿಮ್ಮ ಸ್ಟೇಟಸ್ ಗೆಲ್ಲ ಹಾಕೊಂಡು ನಿಮ್ ಗ್ರೂಪ್ ಅಲ್ಲೇ ಇಟ್ಕೊಂಡು ಬೇಕಾದ್ರೆ ಅದಕ್ಕೆಲ್ಲ
ಅಲ್ಲ, ನಿರ್ಮಲಾ ಸೀತಾರಾಮನ್ ಕರೆಸಿ ಅಷ್ಟು ದೊಡ್ಡ ಕ- ಕಾರ್ಯಕ್ರಮ ಮಾಡಿದ್ದಾರೆ, ಲೈವ್ ಎಲ್ಲ ಇತ್ತು, ಎಲ್ಲರೂ ಗೊತ್ತುಂಟಲ್ಲ, ಆರ್ನೂರು ಕೋಟಿ ಬಿಡುಗಡೆ ಮಾಡಿದ್ದಾರೆ.
ಲಾಭಾಂಶ ಒಬ್ರಿಗೂ ಒಂದ್ ರೂಪಾಯಿನೂ ಕೊಡ್ಲಿಲ್ಲ. ಆಮೇಲೆ ಸಂಘದಲ್ಲಿ ಒಂದ್ ದಿವ್ಸ ನಮ್ ತಂಗಿ ಆಗ್ತವ್ರ ಭಾರತಿ ಅನ್ನೋರು ನಮ್ ಸಂಘದಲ್ಲೇ ಇದ್ರು, ಅವ್ರ ಮೇಲೆ F I R ಆಯ್ತು ಮೊನ್ನೆ.
ಹ್ಮ್.
ಅವ್ರೊಟ್ಟಿಗೆ ಇದ್ದಾರೆ ಸೇವಾ ಪ್ರತಿನಿಧಿ ಒಟ್ಟಿಗೆ ಲಾಸ್ಟ್ ಅವ್ರಿಗೆ ಇದ್ದಾರೆ ಅವಳೆ.
ಹ್ಮ್.
ಅವಳ ಹೇಳ್ತಿದ್ದೆ, ಆ ಇಲ್ಲ ಅಕ್ಕ ಆಧಾರ್ ಕಾರ್ಡ್ ಮತ್ತೆ ಅಕೌಂಟ್ ಜೆರಾಕ್ಸ್ ಕೊಡಕಂದ್ರ ತಂದೆ ಅದು ಹೇಳ್ದಕ್ಕೆ ಕೇಳಿ ಆ ಕೇಳ್ದೆ ಕೇಳ್ದ ಜೊತೆಗೆ ಲಾಭಾಂಶ ಕೊಡೋಕು, ಲಾಭಾಂಶಕ್ಕೂ ಕೊಡೋದಕ್ಕೂ ಈ ಆಧಾರ್ ಕಾರ್ಡ್ ಅಕೌಂಟ್ ನಂಬರ್ ತಕೊಂಬದಕ್ಕೂ ವ್ಯತ್ಯಾಸ ಎಂತದ, ಯಾವ್ದಕ್ಕೋಸ್ಕರ? ಇಲ್ಲ ಅದು ಅಕೌಂಟಿಗೆ ಬರುತ್ತ ಯಾವ ಯಾವ ಅಕೌಂಟಿಗೆ?
ಹ್ಮ್.
ಬ್ಯಾಂಕಿನ ಅಕೌಂಟಿಗೆ ನಮ್ಮ ಸಾಲ ಬರುತ್ತಲ್ಲ ಅದೇ ಅಕೌಂಟಿಗೆ.
ಹ್ಮ್ ಹ್ಮ್.
ಅದು ಎಷ್ಟು ಸಲ ತಕೊಂಡಿರಲ್ಲ ಆಧಾರ್ ಕಾರ್ಡ್ ಅಕೌಂಟ್ ನಂಬರ್ ಎಷ್ಟು ಸಲ ತಕೊಂಡಿರಲ್ಲ. ಈಗ ಮತ್ತೊಂದ್ಸಲ ಏನ್ ತಕೊಂಬ್ರಿ ಬ್ಯಾಂಕಿಗೆ ಹೆಂಗ್ ಬರುತ್ತದ?
ಹ್ಮ್.
ಬ್ಯಾಂಕಿಗೆ ಈಗ ನಾವು ಹಣ ಕಟ್ತಾ ಇದ್ದದ್ದು ಇಲ್ಲ ಸುವಿಧಕ್ಕೆ ಕಟ್ತಾ ಇರುತ್ತಲ್ಲ, ಸಂಘ ಮಾಡಿ ಸಂಘದಲ್ಲ ಗುಂಪಿನಾಗೆ ಹಣ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಸುವಿಧಕ್ಕೆ ಕಲೆಕ್ಷನ್ ಪಾಯಿಂಟ್ ತಗೊಂಡೋಗಿ ಕಟ್ಟುತ್ತಲ್ಲ, ಅಲ್ಲೇ ಕೊಡ್ಬೇಕಿತ್ತಲ್ಲ ಬ್ಯಾಂಕಿಗೆ ಅಂತ ಕೊಟ್ಟು.
ಹ್ಮ್ ಹ್ಮ್.
ನಾನಂತೂ ಕೊಡುದಿಲ್ಲ ನೋಡಿ, ನೀವೆಲ್ಲ ಕೊಡುವರೆಲ್ಲ ಕೊಟ್ಕೊಳ್ಳಿ, ನನ್ಗಂತೂ ಲಾಭಾಂಶ ಕ್ಯಾಶ್ ಕೊಡ್ಬೇಕು. ಇಲ್ಲ ಅಂದೇಳಿ ಹೇಳ್ರೆ ಅದು ಚರ್ಚೆ ಐತೆ, ಎಷ್ಟೆಷ್ಟು ಬಂದಿತ್ತು ಅಂತ ಕೇಳಿ ಐನೂರ ಐದ್ ಸಾವಿರದ ಹನ್ನೆರಡು ರೂಪಾಯಿ ಬರ್ತದೆ.
ಹ್ಮ್.
ಅಲ್ಲಿ ಎಲ್ಲಿ ಯಾವಾಗ ಚರ್ಚೆ ಆಯ್ತು? ಗುಂಪಿನೊಟ್ಟಿಗೆ ಕೂತ್ಕೊಂಡು ಚರ್ಚೆ ಮಾಡಿರಿ ನೀವು.
ಹ್ಮ್.
ನಾನ್ ಪ್ರತಿ ಸಂಘಕ್ಕೂ ಬರ್ತಾ ಇದ್ದೆ, ಪ್ರತಿ ವಾರ ಸಂಘದಲ್ಲಿ ಇದ್ದೆ ನಾನು.
ಹ್ಮ್.
ಅದ್ ಯಾವಾಗ ನಿಮ್ ನಿಮ್ಮೊಳಗೆ ಯಾವಾಗ ತೀರ್ಮಾನ ಐತೆ ಕೇಳ್ದೆ ನಾನು. ಇಲ್ಲ ಮೊನ್ನೆ ಸರ್ ಬಂದ್ ಹೇಳಿ, ಸರ್ ಬಂದ್ ಇಲ್ಲಿ ಹೇಳಿರ ಅವ್ರು ನನ್ನ ಕರ್ಸ್ಬೇಕಿತ್ತಲ್ಲ, ನಾನು ಬೇಕಲ್ಲ, ನಾನು ಆ ಮಾಹಿತಿ ತಿಳ್ಕೊಳಕಲ್ಲ ಎಷ್ಟೆಷ್ಟು ಬಂದಿತ್ತಂದೇಳಿ ಹೇಳಿ.
ಹ್ಮ್. ಹ್ಮ್.
ನಿಮ್ ನಿಮ್ಮ ಒಬ್ಬೊಬ್ಬರೊಳಗೆ ಆಗುದಲ್ಲ, ಗುಂಪು ಅಂದ್ರ ಮೇಲೆ ಎಲ್ಲರೂ ಸೇರ್ಬೇಕಲ್ಲ.
ಹ್ಮ್.
ಈಗ ಒಬ್ಬರು ಐದು ನಿಮಿಷ ತಡೆಯೋರು ಇಪ್ಪತ್ತೈದು ರೂಪಾಯಿ ಫೈನ್ ಹಾಕತ್ರಿ, ಇದು ನಿಮ್ಮೊಳಗೆ ಹಂಗ್ ಚರ್ಚೆ ಐತೆ, ನಾನ್ ಕೊಡುದಿಲ್ಲ Aadhaar card xerox account xerox ನಾನ್ ಕೊಡುದಿಲ್ಲ.
ಹ್ಮ್.
ಆ ನಾನ್ ಮೇಡಮ್ ಹತ್ರ ಮಾತಾಡ್ಬೇಕ ಅಂದೆ ಸಂಘಕ್ ಹೋದಾಗ.
ಹ್ಮ್.
ಅಂದಷ್ಟೊತ್ತಿ ಅದು ಹೇಳ್ದೆ ಸೀದಾ ಅದಕ್ಕೆ ಬಂದೆ. ನೆಕ್ಸ್ಟ್ ವಾರ ಅದೇ ಅಮ್ಮ ಉಳಿತಾಯ ಬೇಡ, ಆ ಕೆಲ್ಸಕ್ ಹೋಗೋರಿ ಒಂಥರ, ಕೆಲ್ಸಕ್ ಹೋಗ್ದಿದ್ದವ್ರಿಗೆ ಒಂದ್ಸಲ. ನಾನು ಕೈ ಇಲ್ಲ ಅಂದೇಳಿ ಹೇಳಿ ನಾನು ಸಣ್ಣ ಅಂಗಡಿ ಹಾಕೊಂಡಿದ್ದೆ, ಅಂಗಡಿ ಬಾಗಿಲಕ್ಕೆ ಓಡಿ ಬರಬೇಕು, ಇಲ್ಲಾಂದ್ರೆ ಬ ನಂದು ಅದು ಹೊಟ್ಟೆ ಪಾಡಿಗೆ ಮಾಡ್ಕೊಂಡದ್ ನಾನು.
ಹ್ಮ್.
ಇಪ್ಪತ್ತೈದು ರೂಪಾಯಿ ಫೈನ್ ಹಾಕುವ ಸೇವಾ ಪ್ರತಿನಿಧಿ ಫೈನ್ ಇಲ್ಲ, ಅವರಿಂದ ಅವ್ರು ಕೆಲ್ಸ ಅದ, ಅವ್ರ ಸಂಘದಾಗ ಒಬ್ಬರು ಸದಸ್ಯರೇ, ಅವ್ರ ಮೆಂಬರೇ ಅವ್ರ, ಅವ್ರ ಇಪ್ಪತ್ತೈದು ರೂಪಾಯಿ ಫೈನ್ ಹಾಕ್ಲೇಬೇಕು ಅವ್ರಿಗೆ ಪ್ರತಿ ವಾರ. ಅವ್ರ ಅವ್ರ ಹೊರಗಡೆ ಮೇಲೆ ಅವ್ರ ಡ್ಯೂಟಿ ಅಂತೇಳಿ ಹೋಗ್ತಾರೆ, ಅವ್ರಿಗೆ ಅಂತ ಫೈನ್ ಇಲ್ಲ ಅಂತೇಳಿ ಹೇಳೋದು ಗಲಾಟೆ ಬಿದ್ದಿದೆ.
ಈಗ ಏಳು ಜನರ ಮೇಲೆ F I R ಆಗಿದೆ, ಎಲ್ಲ ನಿಮ್ಮ ಅಕ್ಕಪಕ್ಕದ ಮನೆಯವರೇನಾ?
ಅಕ್ಕ ಪಕ್ಕದ ಮನೆಯವರು ಒಬ್ಬರು ಇದ್ರದ್ರ ಭಾರತಿ ಅನ್ನೋರು, ನಮ್ಮ ತಂಗಿಯೂ ಆಗ್ತವೆ.
ಹ್ಮ್. ಹೌದಾ? ನೋಡಿ, ಈಗ ಏಳು ಜನರ ಮೇಲೆ F I R ಆಗಿದೆ, ಅವರಿಗೆ ಈಗ ಹತ್ತು ವರ್ಷ ಜೈಲು ಶಿಕ್ಷೆ.
ಹಾ. ಹ್ಮ್.
F I R ಆದ್ಮೇಲೆ ನಿಮ್ಮ ಮನೆಗೆ ಏನಾದ್ರು ಬಂದ್ರ, ಏನಾದ್ರು ಕೇಳಿದಾರ, ಫೋನ್ ಮಾಡಿದ್ರ ಯಾರಾದ್ರೂ?
ಇಲ್ಲ ಇಲ್ಲ
ಇಲ್ಲ. ಹಾ, ಯಾರ ಹತ್ರನು ಮಾತಾಡ್ಲಿಕ್ಕೆ ಹೋಗ್ಬೇಡಿ, ಯಾಕಂದ್ರೆ ಹತ್ತು ವರ್ಷ ಜೈಲು ಶಿಕ್ಷೆ ಆಗ್ಬೇಕಿದು ಒಬ್ರಿಗೆ ಆದ್ರೆ ಮತ್ತೆ ಎಲ್ಲರಿಗೂ ಸ್ವಲ್ಪ ಗೊತ್ತಾಗ್ತದೆ ಇದ್ರ ಬಗ್ಗೆ ಅಲ್ವಾ? ನೋಡುವ ಅದು ಏನಾಗ್ತದೆ ನೋಡುವ, ಅದು ಕೋರ್ಟ್ ಅಲ್ಲಿ ಇದಾಗ್ತದೆ, ನೀವೇನು ಮಾತಾಡ್ಲಿಕ್ಕೆ ಹೋಗ್ಬೇಡಿ.
ಇಲ್ಲ ಇಲ್ಲ.
ಇಲ್ಲಿ ಸಾಲ ವಸೂಲಿಗೋಸ್ಕರ ಮಾತ್ರ ನಿಮ್ಮನ್ನು ಸಂಘ ರಚನೆ ಮಾಡಿದ್ದಾರೆ ಇಲ್ಲಿ. ಆದ್ರೆ ಸಾಲ ಇಂಡಿವಿಜುವಲ್ ಆಗಿ ಸಪರೇಟ್ ಸಪರೇಟ್ ಆಗಿ ಕೊಟ್ಟಿದ್ದಾರೆ ಅವರು. ಟ್ರಸ್ಟಿನ ಅಕೌಂಟ್ ಇಂದ ಸಪರೇಟ್ ಸಪರೇಟ್ ಆಗಿ ಸಾಲ ಹೋಗಿದೆ.
ಹಾ,
ಹಾಗಾಗಿ ಇಲ್ಲಿ ಸಂಘದ ಸದಸ್ಯರು ಜವಾಬ್ದಾರಿ ಆಗುವುದಿಲ್ಲ. ಹ್ಮ್ ಹೌದು, ನಿಮ್ಗೆ ನ್ಯಾಯ ಸಿಗ್ಬೇಕು.
ನಂಗ್ ನ್ಯಾಯ ಬೇಕು ಸರ್.
ನೀವು ಕಟ್ಟಿರುವಂತ ದುಡ್ಡಿಗೆ ನಿಮ್ಗೆ ಲಾಭಾಂಶ ಏನಿದೆ, ಉಳಿತಾಯ ಏನಿದೆ, ಇನ್ಶೂರೆನ್ಸ್ ಏನಿದೆ, ಅದೆಲ್ಲ ಸಿಗ್ಬೇಕು.
ಹಾ, ನಂದು ನಂದು ಸಾಲ ಇದ್ರೆ ಅವ್ರು ಅದನ್ನ ಕ್ಲೋಸ್ ಮಾಡ್ಕೊಂಡ್ ನಂಗ್ ಲೆಕ್ಕಾಚಾರ ಕೊಡ್ಲಿ, ನನ್ಗ್ ಉಳಿತಾಯ ಎಷ್ಟು ನನ್ ದುಡ್ಡಿತ್ತು ನನ್ಗ್ ವಾಪಸ್ ಕೊಡ್ಲಿ.
ಹೌದು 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 ಹೌದು.
ಇಲ್ಲ ಅಂದೇಳಿ ಹೇಳ್ರೆ ನನ್ನ ಲೆಕ್ಕಾಚಾರ ನನ್ ಸಾಲಕ್ಕೂ ಅಲ್ಲಿಕ್ಕೂ ವಜಾ ಆದಿದ್ರೆ ನಂಗ್ ಅದು ಲೆಕ್ಕಾಚಾರ ಕೊಟ್ಟೆ ಅವ್ರು ವಜಾ ಮಾಡ್ಕೊಂಡ್ಲಿ.
ಹ್ಮ್ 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 ಸರಿ, ಏನಾದ್ರೂ ಇದ್ರೆ ಕಾ ಹೌದು, ಏನಾದ್ರೂ ಇದ್ರೆ ಕಾಲ್ ಮಾಡಿ.
ಮತ್ತೆ ಬೇರೆ ಯಾವ ಹಣನೂ ನನಗ್ ಬೇಡ ಸರ್.
ನಮಸ್ತೆ ಮೇಡಮ್.
ಹಾ, ಅಡ್ಡಿಲ್ಲ ಸರ್.
ಆಯ್ತು ನೋಡಿ, ಇದು ಸುಶೀಲಾ ಅವರ ಕಣ್ಣೀರ ಕತೆ. ಯಾಕಂದ್ರೆ ಒಂದು ಕೈ ಕಳ್ಕೊಂಡಿದ್ದಾರೆ ಆಕ್ಸಿಡೆಂಟ್ ಆಗಿ, ಆದ್ರೂ ಕೂಡ ಗಂಡ ಡ್ರೈವರ್ ಆಗಿ ಕೆಲಸ ಮಾಡ್ತಾರೆ. ಐದು ಸಾವಿರ ರೂಪಾಯಿ ವಾರಕ್ಕೆ ಕಟ್ಟಬೇಕು. ತಿಂಗಳಿಗೆ ಎಷ್ಟಾಯ್ತು? ಇಪ್ಪತ್ತು ಸಾವಿರ ರೂಪಾಯಿ ಆಯ್ತು. ಇಪ್ಪತ್ತು ಇಪ್ಪತ್ತೈದು ಸಾವಿರ ತನಕ ತಿಂಗಳಿಗೆ ಬರ್ತದೆ ಕಟ್ಟಲಿಕ್ಕೆ. ಈ ತರ ಪರಿಸ್ಥಿತಿ ಇದ್ರೂ ಕೂಡ ಸಂಘದ ಸದಸ್ಯರು ಮನೆಗೆ ಹೋಗಿ ರಾತ್ರಿ ಅದು ಏಳುವರೆಗೆ ಹೋದವರು ಹತ್ತು ಗಂಟೆ ತನಕ ಇದ್ರು. ಅವತ್ತು ನಾನು ಲೈವ್ ಕೂಡ ಮಾಡಿದ್ದೆ, ಯಾಕಂದ್ರೆ ಜನಗಳಿಗೆ ಗೊತ್ತಾಗಬೇಕಲ್ಲ, ಇಲ್ಲ ಬರ್ಲಿಲ್ಲ, ಬರುದಿಲ್ಲ, ಹೋಗುದಿಲ್ಲ ಅಂತ ಹೇಳ್ತಾರಲ್ಲ, ರಾತ್ರಿ ಕೂಡ ಹೋಗ್ಲಿಕ್ಕೆ ನಮ್ಗೆ ಪರ್ಮಿಷನ್ ಇದೆ ಅಂತ ಹೇಳ್ತಾರಲ್ಲ. ಈಗ ನೋಡಿ, ನಿಮ್ಮ ಪರ್ಮಿಷನ್ ಲೆಟರ್, ನಿಮ್ಮ ಲೈಸೆನ್ಸ್ ಎಲ್ಲ ತೋರಿಸಿ ಕೋರ್ಟಿಂದ ಬಿಡುಗಡೆ ಆಗಿ, ಇಲ್ಲಾಂದ್ರೆ ಹತ್ತು ವರ್ಷ ತನಕ ಜೈಲು ಶಿಕ್ಷೆ ಆಗ್ತದೆ. ಇದಾಗ್ಬೇಕು. ಸ್ವಲ್ಪ ಜನಕ್ಕೆ ಆದ್ರೆ ಮತ್ತೆ ಬುದ್ಧಿ ಬರ್ತದೆ ಎಲ್ಲರಿಗೂ. ಹಾಗಾಗಿ ಹೇಳುವಂಥದ್ದು, ಯಾರು ಕೂಡ ಅಷ್ಟೇ, ನಿಮಗೆ ಕಿರುಕುಳ ಕೊಟ್ಟಿದ್ದಾರೆ, ಮನೆಗೆ ಬಂದಿದ್ದಾರೆ, ಗಲಾಟೆ ಮಾಡಿದ್ದಾರೆ, ಉಳಿತಾಯ ಸಿಗ್ಲಿಲ್ಲ, ನಿಮ್ಮ ಸಂಘದ ಪಾಸ್ ಪುಸ್ತಕ ಸಿಗ್ಲಿಲ್ಲ, ಮತ್ತೆ ಇನ್ಶೂರೆನ್ಸ್ ಕಟ್ಟಿದ್ದೀರಾ, ಅದಕ್ಕೆ ಯಾವುದೇ ಒಂದು ರಿಸಿಪ್ಟ್ ಸಿಗ್ಲಿಲ್ಲ, ಒರಿಜಿನಲ್ ಬಾಂಡ್ ಸಿಗ್ಲಿಲ್ಲ, ಯಾವುದೇ ಒಂದು ಸಿಗ್ಲಿಲ್ಲ ಅಂದ್ರೂ ಕೂಡ ನೀವು ಕಟ್ಟೋದನ್ನು ನಿಲ್ಸಿದ್ದೀರಾ, ನಿಲ್ಸಿದ್ರು ಕೂಡ ದಯವಿಟ್ಟು ಎಲ್ಲರೂ ಹೋಗಿ ಕಂಪ್ಲೇಂಟ್ ಕೊಡಿ, F I R ಮಾಡಿ. ಯಾರ ಮೇಲೆ? ಸಂಘದ ಸದಸ್ಯರ ಮೇಲೆ ಮಾಡಬೇಡಿ. ಯಾಕಂದ್ರೆ ಮನೆಗೆ ಬಂದು ಗಲಾಟೆ ಮಾಡಿದ್ರೆ ಮಾತ್ರ ಮಾಡಿ ಹೊರತು S K D R D P ಅಧ್ಯಕ್ಷರಾದ ವೀರೇಂದ್ರ ಹೆಗ್ಗಡೆಯವರ ವಿರುದ್ಧ, ನಿರ್ದೇಶಕರಾದ ಅನಿಲ್ ವಿರುದ್ಧ, ಶೀನಪ್ಪನ ವಿರುದ್ಧ, ಟ್ರಸ್ಟಿನ ಸದಸ್ಯರು ಎಲ್ಲರ ವಿರುದ್ಧ ಕೇಸ್ ಮಾಡಿ, F I R ಮಾಡಿ. ಯಾಕಂದ್ರೆ ಶೀನಪ್ಪನ ವಿರುದ್ಧ, ಅನಿಲ್ ಅನಿಲ್ ವಿರುದ್ಧ F I R ಎರಡಾಗಿದೆ. ಹಾಗಾಗಿ F I R ಆಗ್ತದೆ, ಈಗ ಆಗ್ತದೆ, ಸುಗ್ರೀವಾಜ್ಞೆಯಲ್ಲಿ ಇದೆ. ಹಾಗಾಗಿ ನಿಮ್ಮ ಮೇಲೆ ಕೇಸ್ ಆಗುವುದಿಲ್ಲ, ಸಂಘದ ಸದಸ್ಯರ ಮೇಲೆ ಕೇಸ್ ಆಗುವುದಿಲ್ಲ. ಕೇಸ್ ಆಗಿದ್ದಿದ್ರೆ, ಹಿಂದೆ ಒಂದು ವೇಳೆ ಆಗಿದ್ದಿದ್ರೆ ಅದು ವಾಪಸ್ ತಗೊಳ್ಬೇಕು ಅಂತ ಸುಗ್ರೀವಾಜ್ಞೆಯಲ್ಲಿ ಹೇಳಿದೆ. ಮತ್ತೆ ಕೇಸ್ ಕೊಡುವವರಷ್ಟೇ, ನೀವು ಸಂಘದ ಸದಸ್ಯರೇ ಆಗಿರ್ಬೇಕಾಗಿಲ್ಲ, ಯಾರು ಬೇಕಾದ್ರೆ ಕೇಸ್ ಕೊಡ್ಬೋದು. ನಿಮ್ಮ ಊರಲ್ಲಿ ಅನ್ಯಾಯ ಆಗಿದೆ, ಯಾರು ಕೂಡ ಮುಂದೆ ಬರ್ತಾ ಇಲ್ಲ ಅಂತಂದ್ರೆ, ಹೀಗೆ ಹೋರಾಟದ ಮನೋಭಾವ ಇರುವವರು, ಜನಗಳಿಗೊಂದು ಹೆಲ್ಪ್ ಮಾಡಬೇಕು, ಸಹಾಯ ಮಾಡಬೇಕು ಅನ್ನುವರು ಮುಂದೆ ಬಂದು ಕಂಪ್ಲೇಂಟ್ ಕೊಡಬಹುದು, ಸುಗ್ರೀವಾಜ್ಞೆಯಲ್ಲಿ ಇದೆ. ಹಾಗಾಗಿ ಯಾರು ಕೂಡ ಮನೆ ಮಟ್ಟ ಮಾರುವಂಥದ್ದು, ಆತ್ಮಹತ್ಯೆ ಮಾಡಿಕೊಳ್ಳುವಂಥದ್ದು, ಊರು ಬಿಟ್ಟು ಹೋಗುವಂಥದ್ದು ಯಾರು ಕೂಡ ಮಾಡಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.